ಈಗ ಬರೀ ಅವ್ನು ಗಡ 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 ಅಂತಿದ್ನಲ್ಲ, ಇವರೆಲ್ಲ ಏನ್ಬಿಟ್ಟು ಅವ್ನು ಗಿಡಿ ಗಿಡಿ ಮಾಡಾಕ್ಬಿಟ್ರು.
ಓಕೆ.
ಸಿದ್ಧ ಬಂದ, ಸಿದ್ಧ ಬಂದ, ಅವ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋದೇ ಒಂದು ಸ್ಟೇಟಸಲ್ಲಿ. ಸಿದ್ಧ ನನ್ನ ಜೊತೆ ಕೂರ್ಸ್ಕೊತಾವನೆ, ನನಗೆ ಮಾತಾಡ್ತಾವನೆ ಅನ್ನೋದೇ ಒಂದು ಸ್ಟೇಟಸ್. ಆಗ ಈಚೆ ಬರ್ತಾ ಇರ್ಬೇಕಾದ್ರೆ ನೋಡ್ತಾನೆ, ಏನು ಹಿಂಗೆ ಬಿದ್ದಿದ್ದಾನೆ ಇವನು ಮಾಸ್ತಿ, ಕಡ್ದಾಕ್ಬಿಟ್ಟಿದ್ದಾರೆ.
ಯಾರು? ಹೋ ಹೋ ಹ್ಞೂ.
ನನ್ನ ಮಗ ಯಾರಿಗಾರ ಹೊಡಿಬೇಕು ಅಂತಂದ್ರೆ ಮಲಗುದೇ ನಿದ್ರೆನೇ ಮಾಡಲ್ವಂತ ಅವ್ನು ಸಿದ್ಧ.
ಯಾರು ಹೊಡೆದ್ರು?
ಸಿದ್ದನ ಹುಡುಗ ತಲೆ ಒಂದು ಬಿಟ್ಬಿಟ್ಟವನೇ, ಅಲ್ಲೇ ಬಿದ್ದವನೇ.
ಸಿದ್ದನ ಹುಡುಗ. ಹಾಂ.
ಅಲ್ಲಿ ಬೋರ್ಡ್ರ್ ಲಾರಿ ಪಕ್ಕದಲ್ಲೇ ಬಿದ್ದುಬಿಟ್ಟವನಲ್ಲ, ಆ ಲಾರಿಲಿ ಬೋರ್ಡ್ರ್ ಸಿತ್ತಲ್ಲ, ಏ ತಲೆ ಮೇಲೆ ಹಾಕ್ಬಿಟ್ಟವ್ರೆ ಎಲ್ಲ ಫುಲ್.
ಈಗ ಆಲ್ರೆಡಿ ಮರ್ಡರ್ ಆಗಿರುವಂಥ ಕ್ಯಾರೆಕ್ಟರ್ಗಳು ಕೂಡ ಮತ್ತೆ ಮತ್ತೆ ವಾಪಸ್ ಬರ್ತವೆ, ಮತ್ತೆ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಬೆಂಗಳೂರು ಅಂಡರ್ವಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ, ನಮ್ಮೊಂದಿಗಿದ್ದಾರೆ ನಿವೃತ್ತ SP S K Umesh sir. Sir, ನಿಮಗೆ ಸ್ವಾಗತ, ನಮಸ್ಕಾರ.
ನಮಸ್ತೆ.
ನಾವು ಬೆಂಗಳೂರು ಅಂಡರ್ವಲ್ಡ್ ಕಥಾನಕವನ್ನು ಹೇಳ್ತಾ ಇದ್ದೀವಿ ಅಂತಂದರೆ ಇಲ್ಲಿ ಯಾರನ್ನೂ ಸೆಲೆಬ್ರೇಟ್ ಮಾಡೋಕ್ಕೆ, ಡಿಫೆಂಡ್ ಮಾಡೋಕ್ಕೆ ಅಥವಾ ಯಾರನ್ನೋ ಹೀರೋಗಳು ಮಾಡೋಕ್ಕೆ ಅಲ್ಲ, ಒಂದು ಎಚ್ಚರಿಕೆ ಕೊಡೋಕ್ಕೆ ಅಂತ ಪದೇ ಪದೇ ಹೇಳಿದ್ದೀವಿ. ಆದರೂ ಕೂಡ ಮತ್ತೊಂದು ಸಲ ಹೇಳ್ತಾ ಇದ್ದೀವಿ, ಈ ಒಂದು ಪಾಪಕೂಪದಲ್ಲಿ ಯಾವುದೇ ಕಾರಣಕ್ಕೂ ಯಾರೂ ಕೂಡ ಎಂಟ್ರಿ ಕೊಡೋಕ್ಕೆ ಹೋಗಬೇಡಿ. ಎಷ್ಟೇ ನಿಮಗೆ ಅದು ಪ್ರಲೋಭನೆ ಒಡ್ಡಿದ್ರು, ಏನೇ ನಿಮಗೆ ಅಲ್ಲೇನೋ ಇದೆ ಅಂತ ಅನಿಸಿದ್ರು ಕೂಡ ವಾಪಸ್ಸು ಅಲ್ಲಿ ನೀವು ಬೀದಿ ಹೆಣ ಆಗಿಯೇ ಹೋಗೋದು.
ಹೌದು,
ಇಲ್ಲ ಅಂತಂದರೆ ನೀವು ಸಾಯದೇ ಇದ್ದರೆ ನಿಮ್ಮ ನೆಮ್ಮದಿ ಬದುಕಂತೂ ಖಂಡಿತ ಸಿಗಲ್ಲ. ದಯವಿಟ್ಟು ಹೋಗಬೇಡಿ ಅಂತ ನಾನು ಮತ್ತೊಂದ್ಸಲ ಹೇಳಿದೆ. ಏನಂತೀರಿ ಸರ್?
ಹಾಂ ಸರ್, ಖಂಡಿತ.
ಹಾಂ.
ಯಾವ ಒಳಗಡೆಗೆ ಅದೊಂಥರ, ಒಳಗಡೆಗೆ ಬರೋಕ್ಕೆ ಸುಲಭ, ಅದು ಆಚೆ ಹೋಗೋಕ್ಕಾಗೋದಿಲ್ಲ ಅದು. ಹ್ಞೂ.
ಸೊ ಇದನ್ನು ಹೇಳ್ತಾ ಮತ್ತೊಂದು ಸಲ ನಾನು ಬೆಂಗಳೂರು ಅಂಡರ್ವಲ್ಡ್ ಕಥಾನಕ ಶುರು ಮಾಡಿದರೆ, ಕಳೆದ ಸಂಚಿಕೆಯಲ್ಲಿ 95 ತನಕ ಬಂದಿದ್ವಿ ನಾವು. ಒಂದು ಕಥೆನ ಹೇಳ್ತಾ ಹೇಳ್ತಾ 95 ಬಂದು ನಿಂತ್ಕೊಂಡಿದ್ವಿ. ಕೋತ್ವಾಲ್ ಆಯಿತು, ಜೈರಾಜ್ ಆಯಿತು, muthhappa rai ಆಯಿತು, ಅಗ್ನಿಶ್ರೀಧರ್ ಆಯಿತು, ಸಾಕಷ್ಟು ಜನ ಪೊಲೀಸ್, ಆಯಿಲ್ ಕುಮಾರ್ ಆಯಿತು, ಎಲ್ಲರೂ ಹೋದರು, ಬಹಳ ಜನ ಹೋದರು.
ಆಯಿಲ್ ಕುಮಾರ್ ಆಯಿತು.
ಕೆಲವರು ದೇಶ ಬಿಟ್ಟರು, ಕೆಲವರು ಮೇಲೆ ಹೋದರು, ಕೆಲವರು ತಣ್ಣಗಾದರು. ಈ ಥರದ್ದೆಲ್ಲ ಹೇಳಿದ್ವಿ. ಹಾಯ್ ಬೆಂಗಳೂರು ಪತ್ರಿಕೆ ಉದ್ಭವಗೊಂಡದ್ದು ಕೂಡ ನಾವು ಲಾಸ್ಟ್ ಎಪಿಸೋಡಲ್ಲಿ ಮಾತಾಡಿದ್ವಿ. ಸ್ವಲ್ಪ ಹಿಂದೆ ನಾವು ಮುಂದೆ ಬಂದಿದ್ವಿ. ಮತ್ತೆ ಸ್ವಲ್ಪ ಹಿಂದೆ ಹೋದರೆ, ಈಗ ಕೊತ್ವಾಲ್ ಒಂದು ಕಡೆ ರಾಜ್ಯಭಾರ ಮಾಡ್ತಾ ಇರಬೇಕಾದ್ರೆ ಬೇರೆ ಪ್ಯಾರ್ಲಲ್ ಆಗಿ ಇನ್ನೊಂದಷ್ಟು ಆ್ಯಕ್ಟಿವಿಟಿಗಳು ಅಲ್ಲಲ್ಲಲ್ಲಿ ನಡೀತಾ ಇರ್ತವೆ. ಫಾರ್ ಎಕ್ಸಾಂಪಲ್ ಈಗ ವಿಜಯನಗರ, ತಿಮ್ಮೇನಹಳ್ಳಿ. ಸೊ ಇಲ್ಲಿ ಈ ಥರದ ಏರಿಯಾಗಳಲ್ಲಿ ಏನು ನಡೀತಾ ಇತ್ತು ಮತ್ತು ಅಲ್ಲಿ ಏನು ಆಗ್ತಾ ಇತ್ತು ಸರ್?
ನೋಡಿ, ನಾವು ಈಗಾಗಲೇ ಕೊತ್ವಾಲೊಂದು ನನ್ನ ಲೆಕ್ಕ ಒಂದು ಮೂಳೆ ಬೂದಿನೂ ಇಲ್ಲ, ಹೊರಟೋಗ್ಬಿಟ್ಟಿದೆ. ಜಯರಾಜು ಅವನ ಕತೆ ಮುಗೀತು. ಆಯಿಲ್ ಕುಮಾರ್ ಏನು ಇವರು ಮೂರು ತ್ರಿಮೂರ್ತಿಗಳು ಎಲ್ಲ ಸೇರ್ಕೊಬಿಟ್ರು ಎಲ್ಲೆಲ್ಲಿ ಸೇರಬೇಕು ಆ ಜಾಗಗಳಿಗೆ. ಅದ್ರ ಜೊತೆಯಲ್ಲಿ ಹಲವಾರು ಜನ ಖಾಲಿಯಾಗಿ ಹೋಗ್ಬಿಟ್ರು. ಇದ್ರ ಜೊತೆಯಲ್ಲಿ ಜಿದ್ದಿಟ್ಕೊಂಡು ನಾನು ಏನಾದ್ರು ಮಾಡಲೇಬೇಕು ಅಂತ ಹೋದವರು ಸಿಗಾಕೊಂಡು ಹೋಗ್ಬಿಡ್ತಾರೆ. ಅದ್ರ ಮಧ್ಯದಲ್ಲಿ ಏನಾಗ್ತಾಯಿತ್ತು, ನಾವು ಈ western part of Bangalore city ಅಂತ ಅಂದರೆ ಗೋವಿಂದರಾಜ ನಗರ, ಅಂದರೆ ಈಗಿನ ಗೋವಿಂದರಾಜ ನಗರ, ಹಳೆ ತಿಮ್ಮೇನಹಳ್ಳಿ, ಆ ಹಿಂದಿನ ಹೊಸಳ್ಳಿ, ಈಗಿನ ವಿಜಯನಗರ, ಆ ಭಾಗದಲ್ಲೆಲ್ಲ ಅದೇ ಥರನೇ.
ಹ್ಞೂ ಹ್ಞೂ ವಿಜಯನಗರ. ಹ್ಞೂ
ಆ ಕಡೆ ಸೈಡು ಸಾಣೆ ಗುರುನಹಳ್ಳಿ, ಆ ಕಡೆ ಸೈಡು ಬಸವೇಶ್ವರ ನಗರ, ಅದಕ್ಕೆ ಸಾಣೆ ಗುರುನಹಳ್ಳಿ ಅಂತ ಕರೀತಾರೆ, ಈಗಿನ ಬಸವೇಶ್ವರ ನಗರ.
ಓಹೋ ಹೋ.
ಹೀಗೆ ಆ ಎಲ್ಲ ಒಂದೊಂದು ಒಂದೊಂದು ಹ್ಯಾಮ್ಲೆಟ್ಗಳಾಗೆಲ್ಲ ಆ ಕಡೆ ಸೈಡ್ ಸಣ್ಣಕ್ಕಿ ಬೈಲು ಹಿಂಭಾಗದಲ್ಲಿ, ಕಾಮಾಕ್ಷಿ ಪಾಳ್ಯ.
ಸಣ್ಣಕ್ಕಿ ಬೈಲು ಅಂದರೆ ಕಾಮಾಕ್ಷಿ ಪಾಳ್ಯನಾ ಸರ್? Okay okay.
ಸಣ್ಣಕ್ಕಿ ಬೈಲು ಅಂದರೆ ಭತ್ತ ಬೆಳೆಯುವಂಥ ಜಾಗ ಅದು. ನೀರು ಬರ್ತದಲ್ಲ ಪಕ್ಕದಲ್ಲಿ, ಆ ಕಡೆ ಮೋರಿ ಬರುತ್ತೆ ನೋಡಿ, ದೊಡ್ಡ ಮೋರಿ ವೃಷಭಾವತಿ, ಅದರಿಂದ ನೀರು ಮಾಡಿ ಗದ್ದೆಗಳು ಮಾಡ್ತಾ ಇರುವಂಥ ಜಾಗ ಅದು. ಈ ಕಡೆ ಸೈಡು ಗೋವಿಂದರಾಜ ನಗರ, ಈ ಥರದವೆಲ್ಲ ಎಲ್ಲ ಪೂರ ಮೂಡ್ಲುಪಾಳ್ಯ ಆ ಕಡೆ ಸೈಡು.
ಸುಂಕದ ಕಟ್ಟೆ.
ಮುಂದಕ್ಕೆ ಹೋದ್ರೆ ಸುಂಕದ ಕಟ್ಟೆ, ಎಡಗಡೆಗೆ ಬಂದರೆ ನಾಗರಬಾವಿ, ಹೀಗೆ ಆ ಭಾಗಗಳಲ್ಲಿ ಅಲ್ಲಲ್ಲೇ ಆಗಾಗಲೇ ಡೆವಲಪ್ ಆಗಿ ಆಲ್ಮೋಸ್ಟ್ ಆಲು ಈ ಪೀರಿಯಡ್ಗೆಲ್ಲ ಒಂದು ಸೆಟ್ಲು ನಗರ ಆಗಿಬಿಟ್ಟಿತ್ತು.
ಹಾಂ ಹಾಂ, ಚಂದ್ರ ಲೇಔಟ್. ಹ್ಞೂ ಹ್ಞೂ
ಅದ್ರ ಮಧ್ಯದಲ್ಲೂ ಸಹ ಈ ಪೀರಿಯಡಲ್ಲಿ ಅಂದರೆ 85ರಿಂದ ಹಿಡಿದು 95ರವರೆಗೂ 10 ವರ್ಷದಲ್ಲಿ ಹಲವಾರು ಚಟುವಟಿಕೆಗಳು ನಡೀತಾ ಇತ್ತು ಅಲ್ಲಿ. ಅಲ್ಲಿ ಬೇರೆ ಭಾಗದಲ್ಲಿರ್ತಕ್ಕ ಹೆಂಗೆ ಬೆಳೀತದೆ ರೌಡಿಸಮ್ ಬೆಳೆದಿದೆಯಲ್ಲ, ಇದೊಂಥರ ಡಿಫ್ರೆಂಟ್ ರೌಡಿಸಮ್ ಇಲ್ಲಿ ಈ ಭಾಗದಲ್ಲಿ ಏನು ನಾವು ನೋಡಿದ್ದೀವಿ, ಅದನ್ನ ಹ್ಯಾಂಡ್ಲ್ ಮಾಡುವಂಥದ್ದು ನಾವು ಮಾಡಿದ್ದೀವಲ್ಲ, ಮತ್ತು ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಹೋದಾಗ್ಲೂ ಒಂಥರ ಭಾಳ ಕುತೂಹಲ ಈ ಭಾಗದ ರೌಡಿಸಮ್ನ. ಆದರೆ ಏನು ಅಂತಂದರೆ ಇಲ್ಲಿ ಯಾರ್ಯಾರು ರೌಡಿಸಮ್ಗಳು ಮಾಡ್ತಿದ್ರಲ್ಲ, ಇವ್ರು ಯಾರೂ ಸಹ ಯಾರು ಏನು ತಲೆಗೆ ಬಟ್ಟೆ ಇಲ್ದವರಲ್ಲ, ಎಲ್ಲ ಗಟ್ಟಿ ಕುಳಗಳೇ ಪೂರ್ತಿ.
ಹ್ಞೂ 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 ಹ್ಞೂ
ತಮ್ಮಯ್ಯನ ತಗೊಳ್ಳಿ, ಈ ಅವರಪ್ಪ ಅವ್ರ ವಂಶ ಎಲ್ಲ ಪಟೇಲ್ರ ವಂಶ.
ತಮ್ಮಯ್ಯ ಅಂದರೆ ಯಾರು ಸರ್ ಆ್ಯಕ್ಚುಲಿ?
ಅವನು ಮರ್ಡರ್ ಆಗ್ಬಿಡ್ತಾನೆ ಈ ಕೇಸ್.
ಓಕೆ ಓಕೆ.
ಭಾಳ ಇಂಪಾರ್ಟೆಂಟ್ ಮೇಯ್ನ್ ಕ್ಯಾರೆಕ್ಟರ್ ಇದ್ರಲ್ಲಿ ತಮ್ಮಯ್ಯ.
ಹ್ಞೂ ಓಕೆ. ಹ್ಞೂ
ಗೋವಿಂದನು ಇಂಪಾರ್ಟೆಂಟ್ ನಾಯಿ ಗೋವಿಂದ, ಗೋವಿಂದ ಒಂದು ಸಾಂಗೆಲ್ಲ ಬರೆದಿದ್ದಾರೆ ನೋಡಿ, ಜೇಡ್ರಳ್ಳಿ ಕೃಷ್ಣಪ್ಪ, ಗೋವಿಂದ ಅವರೆಲ್ಲ ಇವರು ಅವರೇ ಕ್ಯಾರೆಕ್ಟರ್ಗಳು ಇವರು, ಜೇಡ್ರಳ್ಳಿ ಇದೆಲ್ಲ. ಅವರ ಇವನು ಭಾಳ ಬಲಾಢ್ಯರು ಇವರೆಲ್ಲ. ಜಗ್ಗ ಅಂತ, ಮಾರೇನಹಳ್ಳಿ ಜಗ್ಗ ಅಂತ, ಅವ್ರ ವಂಶನೂ ಸಿಕ್ಕಾಪಟ್ಟೆ ಹಣವಂತರು ಅವರೂ. ಏನು ಸುಮಾರು ಮನೆಗಳು ಬಾಡಿಗೆಗಳು ಬರ್ತವೆ, ಆಮೇಲೆ ಸ್ಕೂಲ್ಗಳಿಗೆ ಅದಕ್ಕೆ ಇದಕ್ಕೆಲ್ಲ ದಾನ ಕೊಟ್ಟವ್ರೆ. ಈ ಅಂದರೆ ದೊಡ್ಡ ದೊಡ್ಡ ವಂಶದವ್ರೆ ಇವರು. ಅಲ್ಲಿ ನೋಡಿ ಆ ಮಟ್ಟಕ್ಕೆ ಎಲ್ಲ ಅಲ್ಲಿದ್ದಂಥ ಒಗ್ಗಟ್ಟು ಎಲ್ಲೂ ಇರಲಿಲ್ಲ. ಅಂದರೆ 85 ಇಂದ ಹಿಡಿದು 1990ವರೆಗೂ ಯಾರೂ ಆ ಒಗ್ಗಟ್ಟನ್ನ ಬ್ರೇಕೇ ಮಾಡ್ತಿರಲಿಲ್ಲ ಆ ಭಾಗದಲ್ಲಿ. ಅಲ್ಲಿ ಆ್ಯಕ್ಚುಲಿ ಬಂದು ವೆಂಕಟರಾಜು ಅಂತ ಇದ್ದ. ಆ ವೆಂಕಟರಾಜು ಹೇಗೆ ಅಂದರೆ ಆ ಮನುಷ್ಯ ಮಹಾನ್ ಗಟ್ಟಿಗ ಮತ್ತು ಪಕ್ಕಾ ಅಣ್ಣವರ ಭಕ್ತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಏನಾದರೂ ಒಂದು ಅಣ್ಣವ್ರದ್ದು ರಿಲೀಸ್ ಆಯಿತು, ರಾಜ್ಕುಮಾರ್ ಅವ್ರದ್ದು ಪಿಕ್ಚರ್ ರಿಲೀಸ್ ಆಯಿತು ಅಂತ ಅಂದರೆ ಅಲ್ಲಿ ಮಾಡ್ತಕ್ಕಂಥ ಸ್ಟಾರು ಯಾರೂ ಮಾಡೋಕ್ಕಾಗ್ತಿರ್ಲಿಲ್ಲ. ಅಲ್ಲಿಂದ ಬರುವಂಥ ಮೆರವಣಿಗೆ ಈ ಬೆಂಗಳೂರಿನಲ್ಲಿ ಎಲ್ಲಿಂದನೂ ಬರೋಕ್ಕಾಗ್ತಿರ್ಲಿಲ್ಲ. ಇವನ್ ರಾಜ್ಕುಮಾರ್ ರೋಡ್ ಕಡೆಯಿಂದನೇ, ಈ ಕಡೆ ನಮ್ಮ ಮರಿಯಪ್ಪನ ಪಾಳ್ಯ ಕಡೆನೋ, ಗಾಯತ್ರಿ ನಗರದ ಕಡೆಯಿಂದನೋ, ಈ ಕಡೆ ಭಾಗದಿಂದ ಪ್ರಕಾಶ್ ನಗರದ ಕಡೆಯಿಂದನೋ, ಅದಕ್ಕಿಂತ ಚಾಲೆಂಜ್ ಅವ್ರದ್ದು ಸ್ಟಾರ್ಗಳು.
ಓಕೆ
ಅಂಥ ಡಿಸೈನ್ ಡಿಸೈನ್ ಸ್ಟಾರ್ಗಳು ಆ ಥರ ತಂದು ಇಲ್ಲಿ ಇದ್ರ ಹತ್ರ ಸಾಗರ್ ಥಿಯೇಟ್ರ್ಗಳ ಹತ್ರ ಯಾವ ಪಿಕ್ಚರ್ ರಿಲೀಸ್ ಆಗೋ ಕಡೆ ಆ ಮಟ್ಟಕ್ಕೆ ಶೃಂಗಾರ ಮಾಡ್ತಿದ್ದವರು.
ಓಕೆ.
ಆ ವೆಂಕಟರಾಜು ವರ್ಷಕ್ಕೊಂದು ಸಾರಿ ಅಲ್ಲಿ ಮಾಡುವಂಥ ಕನ್ನಡ ರಾಜ್ಯೋತ್ಸವನ ಈವನ್ ಬೆಂಗಳೂರಿನಲ್ಲಿ ಜಿ ನಾರಾಯಣ್ ಕುಮಾರ್ ಆಗಲಿ ವಾಟಾಳ್ ನಾಗರಾಜ್ ಅವ್ರ ಕೈಲೂ ಮಾಡೋಕ್ಕಾಗ್ತಾ ಇರುವಂತೆ ಅಷ್ಟು ಅದ್ಧೂರಿಯಾಗಿ ಆ ಭಾಗದಲ್ಲಿ ಆ ಮನುಷ್ಯ ಮಾಡ್ತಾಯಿದ್ದದ್ದು.
ವಿಜಯನಗರ ಕಡೆಗೆ.
ವಿಜಯನಗರದಲ್ಲಿ ಏನೋ ಹೊಸಳ್ಳಿ ಅಂತ ಬರುತ್ತಲ್ಲ ಆ ಭಾಗದಲ್ಲಿ ಮಾಡ್ತಾಯಿದ್ದದ್ದು, ತಿಮ್ಮೇನಹಳ್ಳಿ ಇದರೊಳಗಡೆ ಆ ಒಂದು ಅದು ಆ ಕೆಲಸ.
ಹ್ಞೂ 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 ಹ್ಞೂ
ಬಟ್ ಆ ಕೆಲಸ ಮಾಡ್ತಾವ್ರೆ ಅಂದರೆ ಇವರೆಲ್ಲ ಪರಿಚಯ ಇರ್ತಾರೆ, ಇವರೆಲ್ಲ ಪರಿಚಯ ಇರಬೇಕಲ್ಲ, ಇಲ್ಲ ನಾವು ಮಾಡೋಕ್ಕೆ ಆಗೋದಿಲ್ಲ.
ಹ್ಞೂ ಓಕೆ ಓಕೆ ಹೌದು ಹೌದು ಹೌದು.
ಎಲ್ಲ ಥರವಾದಂತಹ ಗುಣಗಳುಳ್ಳವರು ಇಂಥದ್ರೊಳಗಡೆ ಭಾಗಿಯಾಗಲೇಬೇಕು ಇಂಥ ಫಂಕ್ಷನ್ಗಳು ಮಾಡಿದಾಗ, ಕನ್ನಡ ಫಂಕ್ಷನ್ ಮಾಡಿದಾಗ. ಇಲ್ಲಾಂದ್ರೆ ಆಗೋದೇ ಇಲ್ಲ, ಬದುಕೋಕೆ ಆಗೋದಿಲ್ಲ. ಆದರೂ ಭಾಳ ಪಂಟ್ರಿ ಇವನು ವೆಂಕಟರಾಜನುವೆ, ಎಲ್ಲದರಲ್ಲೂ ಬಲಿಷ್ಠ ಇದ್ದ ಅವನು, ದುಡ್ಡಲ್ಲಿ ಬಲಿಷ್ಠ ಇದ್ದ, ಜನಗಳು ಕಟ್ಟೋದ್ರಲ್ಲಿ ಬಲಿಷ್ಠ ಇದ್ದ. ಕನ್ನಡ ಕನ್ನಡ ಅಂತ ಅಂದರೆ ಬೇರೆ ಲೆವೆಲ್ ಮನುಷ್ಯ. ಆ ಥರದ್ದು ಆ ಭಾಗದಲ್ಲಿ ಅತ್ಯಂತ ಹೆಚ್ಚಿಗೆ ಕನ್ನಡ. ಏನಾದರೂ ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ಕನ್ನಡ ಭಕ್ತರಿದ್ರು ಅಂತ ಅಂದರೆ ನನ್ನ ಲೆಕ್ಕದಲ್ಲಿ ನೋಡ್ದ ನಂಬರ್ 1 ಏನಾರ ಸ್ಥಾನ ಕೊಡಬೇಕು ಅಂದರೆ ಆ ಭಾಗಕ್ಕೆ ಅಂತ ಕಾಣಿಸ್ತದೆ.
ಓಕೆ.
ಅಲ್ಲಿಂದ ಆ ಉದ್ದಕ್ಕೂ ನಮ್ಮ ಗಾಯತ್ರಿ ನಗರದವರೆಗೂ ಬಂದು ಆ ಭಾಗ ಎಲ್ಲ ಫುಲ್ ಟೋಟಲಿ ಕನ್ನಡದವರೇ ವಾಸ ಮಾಡ್ತಾ ಇದ್ದಂಥದ್ದು. ಆ ಸಮಯದಲ್ಲಿ ಅಲ್ಲಿ ವೆಂಕಟರಾಜು ಅಂತಿದ್ದ. ಆ ವರ್ಷಕ್ಕೊಂದ್ಸಾರಿ ಒಂದು ಮಾರಮ್ಮನ ದೇವಸ್ಥಾನ ಇದೆ, ಅಲ್ಲಿ ದೊಡ್ಡ ಹಬ್ಬ ನಡೆಯುತ್ತೆ. ಎಲ್ಲ ಕಡೆಯಿಂದನೂ ಈ ಇವನ್ನ ಎತ್ಕೊಂಡು ಬರುವುದು, ಏನ ತಂಬಿಟ್ಟು ಆರತಿಗಳು ಮಾಡಿಕೊಂಡು, ಹೆಣ್ಮಕ್ಳುಗಳು ಹೊತ್ಕೊಂಡು, ಶೃಂಗಾರಗಳು ಮಾಡಿಕೊಂಡು ಉದ್ದಕ್ಕೆ ಹೊತ್ಕೊಂಡು ಸುಮಾರು 1 ಕಿಲೋಮೀಟ್ರ್ ಆಗ್ಬಿಡುದಂತೆ.
ಎಲ್ಲಿ ಸರ್ ಇದು?
ಅದು ವಿಜಯನಗರದಲ್ಲೇ, ತಿಮ್ಮೇನಹಳ್ಳಿನಲ್ಲಿ, ಅಲ್ಲೇ ಇದರಲ್ಲಿ ವಿಜಯನಗರ ಏನು ಈಗ ಇದೆಯಲ್ಲ ಮಾರೇನಹಳ್ಳಿ, ವಿಜಯನಗರದೊಳಗಡೆ ಅಲ್ಲೇ ಒಂದು ಮಾರಮ್ಮನ ದೇವಸ್ಥಾನ, ಅಲ್ಲಿಗೆ ಪೂಜೆ ಬರ್ತಿದ್ದು, ಈಗಲೂ ಇದೆ.
ವಿಜಯನಗರದಲ್ಲಿ. ಈಗಲೂ ಇರಬೇಕಲ್ಲ ಸರ್ ಅದು? ಹ್ಞೂ ಹ್ಞೂ.
ಎಲ್ಲ ಪೂಜೆಗೆ ಅಲ್ಲಿಗೆ ಬರ್ತಾ ಇರ್ತಕ್ಕಂಥದ್ದು ನಡೀತಾ ಇತ್ತಂತೆ. ದೊಡ್ಡ ಸಂಭ್ರಮ ಅಂಥದ್ದು, ಎಲ್ಲ ಕಡೆಯಿಂದನೂ ಬಂದು ಸೇರಿಕೊಂಡು ಆ ದೇವಸ್ಥಾನಕ್ಕೆ ಹೋಗುವಂಥದ್ದು. ಇಡೀ ದಿವಸ ಆ ಭಾಗ ಎಲ್ಲ ಅಷ್ಟು ಚೆನ್ನಾಗಿ ಶೃಂಗಾರ ಮಾಡಿಬಿಡೋರಂತೆ ಫುಲ್ಲು. ಯಾಕೆಂದರೆ ಬಲಾಢ್ಯರಿದ್ದರು, ಹಣವಂತರಿದ್ದರು. ಅಷ್ಟೊತ್ತಿಗಾಗಲೇ ಅವ್ರಿಗೆಲ್ಲ ಸುಮಾರು ಜಮೀನುಗಳು ಹೋಗಿ ಅವರು ಲೇಔಟ್ಗಳು ಮಾಡುವಂಥದ್ದು, ಅವ್ರಿಗೆ ಹಲವಾರು ಸಿಕ್ಕಾಪಟ್ಟೆ ಬಾಡಿಗೆ ಬರುವಂಥದ್ದು, ಇದೆಲ್ಲ ಆಗೋಗ್ಬಿಟ್ಟು ಭಾಳ ಗಟ್ಟಿಗರಾಗೋಗ್ಬಿಟ್ಟಿದ್ರು ಸಿಕ್ಕಾಪಟ್ಟೆ ದುಡ್ಡುಗಳಲ್ಲೆಲ್ಲ. ಅವ್ರಿಗೆ ಇದಕ್ಕೆ ಫಂಕ್ಷನ್ಗೆ ಏನೋ ಒಂದು 5 ಲಕ್ಷ ಖರ್ಚು ಮಾಡೋಕ್ಕೆ ಲೆಕ್ಕನೇ ಇಲ್ಲ ಅವ್ರಿಗೆ. ಆ ಮಟ್ಟದ ಒಂದು ಗಟ್ಟಿತನ ಆಗೋಗ್ಬಿಟ್ಟಿತ್ತು ಆ ಭಾಗದಲ್ಲಿ. ಆವಾಗ ಏನಾಗುತ್ತೆ, ಅಲ್ಲಿ ಈ ದೇವ್ರನ್ನ ಹೊತ್ಕೊಬರ್ಬೇಕಾದಂಥ ಸಮಯದಲ್ಲಿ ಏನಾಗ್ತದೆ, ಮುಂದೆ ಹೋಗುವಂಥದ್ದು ಬಂದು ಸೇರಿಕೊಂಡು ದೇವ್ರ ಹತ್ರ ಹೋಗ್ಬೇಕಲ್ಲ, ಆ ಒಂದು ವಿಚಾರದಲ್ಲಿ ಆರತಿಗಳು ಹೊತ್ಕೊ ಹೋಗುವ ವಿಚಾರದಲ್ಲಿ ಯಂಗ್ಸರ್ಗಳಿಗೆ ಗಲಾಟೆ ಮಾಡ್ಕೊಬಿಡ್ತಾರೆ.
ಓಹೋ.
ಹೌದಾ?
ಅದು ಈ ಆರತಿ ಆದಮೇಲೆ ಇದು, ಈ ಆರತಿ ಆದಮೇಲೆ ಮುಂದೆ ಮೊದಲನೇ ನಂಬರ್ 1 ಯಾರು, ನಂಬರ್ 2 ಯಾರು, ನಂಬರ್ 3, ನಂಬರ್ 4, ನಂಬರ್ 5, ಒಂದು 10, 15, 20ರವರೆಗೂ ಒಂದು ಎಲ್ಲ ಭಾಳ ಗಟ್ಟಿಗರು ಎಲ್ಲ ಈ ಹಬ್ಬಗಳ ಮುಂಚೂಣಿ ನಡೆಸ್ತಾ ಇರ್ತಕ್ಕಂಥ ಎಲ್ಲರದೂ ಅಲ್ಲಿ ಇದ್ಬಿಡುತ್ತೆ,
ಹ್ಞೂ.
ಆರತಿಗಳಿದ್ದು ಬಿಡ್ತವೆ. ಮುಂದೆ ಹೋಗ್ತಾ ಇರೋದು ಎಲ್ಲ ಭಾಳ ಇಂಪಾರ್ಟೆಂಟ್ ಜನಗಳದ್ದು ಮುಂದ್ಗಡೆ ಇರುವಂಥದ್ದು ಇರ್ತದೆ. ಅದ್ರೊಳಗಡೆ ಒಂದು ಗಲಾಟೆ ಆಗ್ಬಿಡ್ತದೆ. ಆ ಗಲಾಟೆ ಆಗುವಂಥ ಸಮಯದಲ್ಲಿ ಏನಾಗ್ಬಿಡ್ತದೆ, ಯಾರಿಗೋ ಏನೋ ಆಯಿತು ಹಿಂಗೆ ತಳ್ಳಾಡ್ಕೊಬಿಟ್ಟು ತಾರ್ತಿ ಬಿದ್ದೋಗ್ಬಿಡ್ತಂತೆ ಅಂತ ಹೋಗಿ ಅವ್ರಿಗೆಲ್ಲ ಶಾಕ್ ಆಗ್ಬಿಡ್ತದೆ. ಯಾರ್ದು ಯಾರು ಎಲ್ಲಿ ಯಾರು ಬೀಳಿಸ್ಬಿಟ್ರು, ಒಂದು ಪ್ರೆಸ್ಟೀಜ್ ಅಲ್ವಾಗ. ಸರಿ ಓಡ್ಬೋತಾರೆ. ಬಂದಾಗ ಆಗ ಆ ಸಮಯದಲ್ಲಿ ಅಲ್ಲಮ್ಮ ಮಾರುತಿ ಆ ಹಿಂಭಾಗದಲ್ಲಿ ಒಂದು ಸ್ಲಮ್ ಇರುತ್ತೆ, ಮಾರುತಿ ಅಂತ ಅಂದ್ಬಿಟ್ಟು ಮಾರುತಿ ಅಂತ ಇರ್ತಾನೆ. ಆ ಸ್ಲಮ್ ಲೀಡ್ರ್ ಅವನು ಆ್ಯಕ್ಚುಲಿ ಅಲ್ಲಿ ಇರ್ತಿರ್ಲಿಲ್ಲ ಅವನು, ಬಟ್ ಅಲ್ಲೊಂದು ಆ ಸ್ಲಮ್ಗೆ ಸಹಾಯ ಮಾಡಬೇಕು ಅಂತ ಉಳ್ಕೊಂಡಿದ್ದವನು. ಅಂದರೆ ಅವ್ರಿಗೆಲ್ಲ ಮನೆ ಕಟ್ಸ್ಕೊಡ್ಬೇಕು, ಅವನು ಒಂದು ಸ್ವಲ್ಪ ಲೈಟ್, ನಾವು ಕಾರ್ಪೊರೇಟರ್ ಆಗಬೇಕು, ನಾನು ಗಟ್ಟಿ ಬೆಳಿಬೇಕು, ಮೇಲಕ್ಕೆ ಬೆಳಿಬೇಕು ಪಾಲಿಟಿಕ್ಸಲ್ಲಿ ಅಂತ ಅನ್ನುವಂಥ ಒಬ್ಬ ಆಸಾಮಿ ಅವನು. ಬೇರೆ ಕಡೆ ಮನೆ ಇತ್ತು, ಬಟ್ ಅಲ್ಲೋಗಿ ಅಲ್ಲೂ ಅಲ್ಲಿ ಬೆಳಗ್ಗೆ ಎದ್ದ ಅಂದರೆ ಇಲ್ಲಿ ಇಟ್ಕೊಂಡು ಗುಂಪು ಕಟ್ಬೇಕಲ್ಲ, ಎಲೆಕ್ಷನ್ ಆಗಬೇಕು, ಓಟ್ ಬೇಕು ಅಂತ ಅಂದಾಗ ಅವನದೊಂದು ಅಲ್ಲಿತ್ತು ಆರತಿ ಇತ್ತು.
ಒಂದು ಆರ್ತಿ ಇತ್ತು,
ಅದಾದಮೇಲೆ ಗಿಡಿಗಿಡಿ ಕೃಷ್ಣ ಅಂತಿದ್ದ.
ಗಿಡಿ ಗಿಡಿ ಕೃಷ್ಣ.
ಹಾಂ, ಗಿಡಿಗಿಡಿ ಕೃಷ್ಣ ಅಂತ ಅಂದರೆ ಯಾಕೆ ಗಿಡಿಗಿಡಿ ಅಂದರೆ ನಿಮಗೂ ಒಂಥರ ಏನಿದು ಗಿಡಿಗಿಡಿ ಏನು ಹಿಂಗೆ ಕರೀತಾರಲ್ಲ, ಅವನು ಯಾರಿಗಾದ್ರೂ ಮಾತಾಡ್ಬೇಕಾದಾಗ ಏನಾದರೂ ಡೈಲಾಗ್ಗಳು ಏನಾದರೂ ಹೇಳ್ಬೇಕಾದಾಗ ನಮ್ಮನ್ನು ಗಡ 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 ನಡ್ಗಬೇಕು ಕಣೋ ನನ್ನ ಮಗ ಮಾಡಿದ್ರೆ, ಅದು ಹಾಕಿದ್ರೆ ಇಟ್ಟರೆ ನಡ್ಗೋಬಿಡ್ಬೇಕು ಗಡಗಡ ಅಂತ. ಈಗ ಬರೀ ಇವ್ನು ಗಡ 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 ಅಂತಿದ್ನಲ್ಲ, ಇವರೆಲ್ಲ ಏನ್ಬಿಟ್ಟು ಅವ್ನು ಗಿಡಿ ಗಿಡಿ ಮಾಡಾಕ್ಬಿಟ್ರು.
ಓಕೆ ಓಕೆ
ಅದು ಅವನು ಹೇಳೋ ಡೈಲಾಗಿಂದ ಗಡಗಡ ಹೋಗ್ಬಿಟ್ಟು ಗಿಡಿ ಗಿಡಿ ಆಗ್ಬಿಟ್ಟ. ಅವನ ಹೆಸರು ಕೃಷ್ಣಪ್ಪ, ಕೃಷ್ಣ ಆಗೋದೆ ಗಿಡಿಗಿಡಿ ಕೃಷ್ಣ ಆಗ್ಬಿಟ್ಟ.
ಓಕೆ.
ಅವ್ರಿಗೂ ಅವನಿಗೂ ಅಲ್ಲಿ ಒಂದು ಸ್ವಲ್ಪ ಕ್ಲಾಶ್ ಆಗ್ಬಿಡ್ತು.
ನಮ್ಮ ಮಾರುತಿಗೆ ಮತ್ತು ಗಿಡಿ ಗಿಡಿ ಕೃಷ್ಣನಿಗೂ.
ಮತ್ತು ಮಾರುತಿಗೂ ಮತ್ತು ಗಿಡಿಗಿಡಿ ಕೃಷ್ಣನ್ಗೂ ಆ ಆರತಿ ವಿಚಾರದಲ್ಲಿ ಆ ಇದ್ರೊಳಗಡೆ ಅದು ಅಲ್ಲಿಂದ ಆರತಿ ಗಲಾಟೆ ಪ್ರಾರಂಭ ಆದಂಥದ್ದು ಬೆಂಗಳೂರಿನ ವಿಜಯನಗರದಲ್ಲಿ ಸಿರೀಸ್ ಮರ್ಡರ್ಗಳು ಹಾಕ್ಕೊಂಡು ಬರ್ತವೆ.
Okay okay. ಮರ್ಡ್ರ ಬಿಡ್ತಾವ ಅದಕ್ಕೆ?
ಅಲ್ಲ, ಅಲ್ಲಿಂದನೇ ರೌಡಿಸಮ್ ಪ್ರಾರಂಭ ಆಗೋದೇ ಅಲ್ಲಿಂದ.
ಓಹೋ ಹೋ.
ಅಲ್ಲಿವರೆಗೂ ಏನೂ ಇರಲಿಲ್ಲ, ಎಲ್ಲ ಒಟ್ಟಿಗೆ ಸೇರೋರು, ಒಟ್ಟಿಗೆ ಕಬಡ್ಡಿ ಆಡೋರು, ಒಟ್ಟಿಗೆ ಏನೇ ರಾಜ್ಯೋತ್ಸವಗಳು ಮಾಡೋರು, ಎಲ್ಲ ಥರವಾದಂಥ ಚಟುವಟಿಕೆಗಳು ಒಟ್ಟಿಗೆ ಮಾಡೋರು, ಯಾವ ಎಲೆಕ್ಷನ್ಗಳು ಬಂದರೂ ಎಲ್ಲ ಒಟ್ಟಿಗೆ ಮಾಡ್ತಿದ್ರು, ಪ್ರತಿಯೊಂದು ಮಾಡ್ತಿದ್ರು. ಆ ಒಂದೇ ಒಂದು ಆರತಿ ಗಲಾಟೆನಲ್ಲಿ ಪ್ರಾರಂಭ ಆದಂಥ ಒಂದು ಇದು ಹಂಗೆ ಇಡೀ ರೌಡಿಸಮ್ನ ಆ ಭಾಗದಲ್ಲಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಫ್ಲೇಮ್ ಥರ ಹೊರ್ಟೋಗ್ಬಿಡ್ತು.
ಓಹೋ. ಓಕೆ.
ಅದೇನಾಯಿತು, ಅಷ್ಟಕ್ಕೆ ನಿಲ್ತೋಗ್ಲಿಲ್ಲ ಅದು. ಈ ಇವರಿಬ್ಬರ ಮಧ್ಯೆ ನಡೆದಂಥ ಇದು ಗಲಾಟೆ ಅವತ್ತೊಂದು ದಿವಸ ಅಲ್ಲಿಗೆ ನಿಂತ್ಕೊಳ್ಳಿಲ್ಲ. ಅವತ್ತೇನಾಗ ಅದನ್ನು ಬೇರೆ ಬೇರೆ ರೂಪ ಮಾಡಿಕೊಂಡು, ಏ ನಮ್ಮ ಮಗನ ನೋಡೋ ಬೇಕು ಅಂತ ಮಾಡಿಸಿರೋದು ಇದು, ಯಾರೋ ಬಂದು ತಳ್ಳಿದ್ರಂತೆ, ಇವನ್ ಕನೆ ಹುಡುಗರುಗಳು ಬಂದ್ರಂತೆ, ತಳ್ಳಿದ್ರಂತೆ, ಇದು ಮಾಡಿದ್ರಂತೆ ಅಂತ ಹೇಳ್ಬಿಟ್ಟು ಅಂತ ಈಗೆಲ್ಲ ನಡ್ಕೊಂಡು ಹೋಗ್ಬೇಕಾದಾಗ ಒಂದು ದಿವಸ ಏನಾಗೋಗ್ಬಿಡ್ತು, ಈ ಇವ್ರು ಹೋಗ್ಬಿಟ್ಟು ಅಲ್ಲಿ ಮಾರುತಿ ಇರ್ತಾನಲ್ಲ, ಸ್ಲಮ್ಮಲ್ಲಿ ಅಲ್ಲಿದ್ದಾನೆ ಅಂತ ಗೊತ್ತಾ, ಇವ್ರೋಗಿ ನುಗ್ಬಿಡ್ತಾರೆ ಅಲ್ಲಿಗೆ.
ಗಿಡಿ ಗಿಡಿ ಕೃಷ್ಣನ ಕಡೆಯವರು.
ಹಾಂ, ಹೋಗಿ ನುಗ್ಗ ಅಲ್ಲಿಗೆ ದೊಡ್ಡ ಗಲಾಟೆ ಅಲ್ಲಿ ಇದ್ರೊಳಗಡೆ.
ಹ್ಞೂ
ಅಲ್ಲಿರೋರೆಲ್ಲ ಎದ್ಬಿಟ್ಟಿದ್ದಾರೆ ಫುಲ್ ಪೂರ್ತಿ. ಅವ್ರು ಇವ್ರನ್ನೆಲ್ಲ ಹೊಡೆದು ಒಂಥರ ವಾರಿದ್ದಂಗೆ ಅಲ್ಲಿ ಟೋಟಲಿ ದೊಡ್ಡ ಗಲಾಟೆಯಾಗಿ ಅವ್ರು ಇವ್ರಿಗೆ ಹೊಡೆದು, ಇವ್ರು ಅವ್ರಿಗೆ ಹೊಡೆದು ಅಲ್ಲಿ ಒಂಥರ ಒಂದು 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 ಸ್ಟೆಪ್ಪು ಮೇಲೆ ಕೊಟ್ಟೋಗ್ಬಿಡ್ತದು. ಅಂದರೆ ಇಲ್ಲ ನಾನು ಬದುಕಿರಬೇಕು, ಇಲ್ಲ ಇಲ್ಲ ನಾನು ಬದುಕಿರಬೇಕು ಅನ್ನುವ ಥರದಲ್ಲಿ ರೌಡಿಸಮ್ಮು. ಆವಾಗ ಏನಾಗ್ತದೆ, ಹಂಗೆ ಆದ ತಕ್ಷಣ ಏನಾಗುತ್ತೆ ಅಂತಂದರೆ ಅವ್ರವ್ರ ಕಡೆಯವ್ರಿಗೆ ಬೇರೆ ಬೇರೆಯವರೆಲ್ಲ ಡಿವೈಡ್ ಆಗಿಬಿಡ್ತಾರೆ.
ಹ್ಞೂ ಹ್ಞೂ
ಅವ್ರವ್ರಿಗೆ ಯಾರ್ಯಾರು ಬೇಕಾಗಿತ್ತು ಆ ಕಡೆ ಡಿವೈಡ್ ಆಗೋಯ್ತಾರೆ. ಈ ಥರ ಯಾವಾಗ ಒಂದು ರೌಡಿಗಳಲ್ಲಿ ಈ ಥರ ಒಬ್ಬನ ಮಧ್ಯೆ ಆಗ್ಬಿಡ್ತು ಅಂದರೆ ಆ ಇರ್ತಕ್ಕಂಥ ಜನನೂ ಅವನ ಕಡೆ ಹಿಂಬಾಲಕರು ಸಹ ಡಿವೈಡ್ ಆಗಿಬಿಡ್ತಾರೆ. ಅವತ್ತು ಆ ಒಂದು ಇದರಲ್ಲಿ ದೇವರು ಹೊತ್ಕೊಂಡು ಹೋಗ್ತಕ್ಕಂಥ ಏನು ಆರತಿ ಹೊತ್ಕೊಂಡು ಹೋಗ್ತಕ್ಕಂಥ ಇದರೊಳಗಡೆ ಅಲ್ಲಿ ಪ್ರಾರಂಭ ಆದಂಥ ರೌಡಿಸಮ್ಮು ಸಿರೀಸು ನಾವು ಎಲ್ಲಿವರೆಗೂ ನೋಡ್ಕೊಂಡು ಬಂದ್ವಿ ಅಂತಂದರೆ ಅದೆಲ್ಲ ಅದೇ ಒಂದು ಜಿದ್ದಿನಲ್ಲೇ ಮರ್ಡರ್ಗಳು ಹಾಕ್ಕೊಂಡು ಬಂದಿರುವಂಥದ್ದು.
ಓಕೆ ಓಕೆ ಓಕೆ.
ಪ್ರತಿಯೊಂದೂ ಗಲಾಟೆ ಆಗ್ತದೆ, ಹೊಡೆದಾಟಗಳಾಗ್ತದೆ, ಅವ್ರು ಇವ್ರು ಹೊಡಿತಾರೆ, ಅವ್ರು ಇವ್ರು ಹೊಡಿತಾರೆ. ಅಲ್ಲಿ ಎಲ್ಲರಿಗೂ ಪೊಲೀಸರುಗಳಿಗೆ ಹೋಗ್ತಾರೆ, ಪೊಲೀಸರುಗಳು ಒಂದಷ್ಟಕ್ಕೆಲ್ಲ ಹೊಡೆದು ಅವ್ರು ಸಿಕ್ಕಾಪಟ್ಟೆ ಇವರೇನು ಸುಮ್ಮನೆ ಕೂತ್ಕೊಳ್ಳಲ್ಲ. ನಾವು ಸುಮಾರು ಜನ ಅಲ್ಲಿ ಭಾಳ ದೊಡ್ಡ ಗಲಾಟೆನೇ ಆಗೋಗ್ಬಿಡ್ತದೆ. ಅದಾದಮೇಲೆ ಏನಾಗುತ್ತದೆ, ಎಲ್ಲ ಚೆದ್ರು ಬಿಡ್ತಾರೆ, ಪೊಲೀಸರು ಸಿಗಲ್ಲ, ಎಲ್ಲ ಬಂದುಬಿಡ್ತಾರೆ. ಬಂದಾದಮೇಲೆ ಇಲ್ಲಿ ಮಾರೇನಹಳ್ಳಿ ಮತ್ತು ತಿಮ್ಮೇನಹಳ್ಳಿಲಿ ಏನಿದ್ರಲ್ಲ ಅವರು ಒಂದಷ್ಟೆಲ್ಲ ಹುಡುಗರುಗಳು ಇವನ ಕಡೆ ಗಿಡಗಿಡಿ ಕೃಷ್ಣನ ಕಡೆ ಆಗ್ಬಿಡ್ತಾರೆ, ಆ ಕಡೆ ಸೈಡ್ ಒಂದಷ್ಟು ಜನ ಮಾರುತಿ ಕಡೆ ಆಗ್ಬಿಡ್ತಾರೆ ಎಲ್ಲ. ಆಮೇಲೆ ಆ ಕಡೆ ಸುಮಾರು ಜನ ಆ ಕಡೆ ಶಾಮಣ್ಣ ಅಂತೆ, ಇನ್ನೊಬ್ಬ ಶಂಕರ, ಅಲ್ಲಿ ಬುಲೆಟ್ ಶಂಕರ ಅಂತ ಇರ್ತಾನೆ, ಜಾವ ಶಂಕರ ಅಂತ ಅವನು, ಇವರೆಲ್ಲ ಸುಮಾರು ಜನ ಎಲ್ಲ ಈ ಕಡೆ ಗಿಡಗಿರಿ ಕೃಷ್ಣಂದು ಒಂದು ದೊಡ್ಡ ಪಟಾಲಮ್ನೇ ಪೂರ್ತಿ ಕಟ್ಕೊಬಿಡ್ತಾರೆ. ಅಲ್ಲಿ ಆ ಕಡೆ ಸೈಡು ಅವನಿಗೆ ಅಲ್ಲಿ ಪೈಪ್ಲೈನ್ ರಮೇಶ್ ಕಡೆ ಮಲ್ಲೇಶ್ವರಂ ಕಡೆ ಪೈಪ್ಲೈನ್ ಬರುತ್ತೆ, ಅಲ್ಲ ರಮೇಶ್ ಅಂತ, ಹೆಜ್ಜಾಲು ಶಾಮಣ್ಣ ಅಂತ, ಶಿವಾಲಿಯಸ್ ಮಸ್ತಾನ್ ಅಂತ, ಆಮೇಲೆ ಚಡ್ಡಿ ಮಂಜ, ಆಮೇಲೆ ಅಕ್ಕಿ ಆಂಜಿ, ಆಮೇಲೆ ಉಮಾಲೆ ಶಿವ, ಆಮೇಲೆ ಅಗ್ರಹಾರದ ಗಂಧದ ಪುಡಿ ಇವನು ಬಸವ, ಭಾಳ ಹತ್ತಿರದವನು, ಭಾಳ ಪಂಟ್ರವನಿಗೆ.
ಎಕ್ಕಿ
ಈ ಅಗ್ರಹಾರ ನಮ್ಮ KP Agrahara ಬರುತ್ತೆ ನೋಡಿ, ಅಲ್ಲಿ ಗಂಧದ ಕಡ್ಡಿ ಮಾಡ್ತಿದ್ನಲ್ಲ, ಅಲ್ಲೊಬ್ಬ ಬಸವ ಅಂತಿದ್ದ ಅವನು. ಈ ಬಸವ ಬೇರೆ, ಆ ಬಸವ ಅವನಿಗೆ ಗಿಡಗಿಡಿ ಕೃಷ್ಣ ಅಂದರೆ ಜೀವ ಕೊಟ್ಬಿಡ್ತಾನೆ. ಹಿಂಗೆ ಬಲಾಢ್ಯರುಗಳು ಯಾರ್ಯಾರು ಇದ್ದರು ಈ ಥರ ಎಲ್ಲ ಪಂಟ್ರುಗಳು ಬಂದು ನಿಂತ್ಕೋತಾರೆ, ಜೀವ ಕೊಡ್ತಾರೆ ಅಂತ ಅನ್ನೋ ಥರ ಗುಂಪುಗಳೇ ಅಲ್ಲಿ ಇದಾಗ್ಬಿಡ್ತವೆ.
ಹ್ಞೂ ಹ್ಞೂ
ಇದನ್ನೆಲ್ಲ ವಾಚ್ ಮಾಡ್ತಕ್ಕಂಥವ್ರಿಗೆ ಇನ್ನೂ ಏನು ರೌಡಿಸಮ್ಗಳಲ್ಲಿ ಏನು ಅಂಥದ್ದೇನು ದೊಡ್ಡಾಗೆ ಬೆಳೆದ್ಬಿಟ್ಟಿರ್ತಕ್ಕಂಥದ್ದು ಏನು ಅಲ್ಲಿ ಆಗಿರಲ್ಲ, ಆದ್ರೂ ಇವ್ರ ಮಧ್ಯೆ ಜಾಸ್ತಿ ಬೆಳೆದ್ಬಿಡ್ತದೆ ಸಿಕ್ಕಾಬಟ್ಟೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆವಾಗ ಆ ಸಮಯದಲ್ಲಿ ಏನಾಗ್ತದೆ, ಇಲ್ಲಿ ಏನು ನಡೀತಾ ಇದೆ, ಹೆಂಗೆ ಇದು ಭಾಳ ಯಾರನ್ನ ಪಿಕಪ್ ಮಾಡ್ಕೋಬೋದು ನಾವು, ಈ ರೌಡಿ ಗುಂಪು ಯಾವುದು ಇವಾಗ ನಮಗೆ ಬೇಕಾಗಿರೋದು ಅಂತ ಅನ್ನುವಂಥದ್ದನ್ನ ಈ ಇವನು ಬಂದು ಎನ್ಕ್ಯಾಶ್ ಮಾಡ್ಕೊಳ್ಳುವಂಥದ್ದು.
ಯಾರು?
ಕೊತ್ವಾಲ
ಕೊತ್ವಾಲ. ಹ್ಞೂ. ಯಾರ ಹತ್ರ ಹೋದ್ರೆ ನಂಗೆ ಲಾಭ ಆಗುತ್ತೆ.
ಯಾರ ಹತ್ರ ಹೋದ್ರೆ ನನಗಿಲ್ಲಿ ಸ್ಟ್ರೆಂತ್ ಸಿಗುತ್ತೆ, ಬಲ ಸಿಗುತ್ತೆ ಅಂತ ಅನ್ನುವಂಥದ್ದು ಇವನು ಯೋಚನೆ ಮಾಡಿಕೊಂಡು, ಆಗ ಗಿಡಿಗಿಡಿ ಕೃಷ್ಣನೇ ಪರವಾಗಿಲ್ಲ, ಅವ್ನು ಒಳ್ಳೆ ಟೀಮ್ ಅದೇ, ಒಳ್ಳೆ ಸಖತ್ತಾಗಿರೋ ಪಂಟ್ರುಗಳಿದ್ದಾರೆ ಅಂತ ಅನ್ನುವಂಥದ್ದು ಆರಿಸ್ಕೊಂಡು ಅವ್ನಿಗೆ ಇಂಡೈರೆಕ್ಟಾಗಿ ಅವ್ನಿಗೆ ಸಪೋರ್ಟ್ ಮಾಡುವಂಥದ್ದು.
ಹ್ಞೂ ಹ್ಞೂ
ಅಂದರೆ ನಾಳೆ ಸಪೋರ್ಟ್ ಬೇಕಾಗುತ್ತಲ್ಲ, ಆ ಕಾರಣಕ್ಕೋಸ್ಕರನೇ ಓಡಾಡಿಕೊಂಡು ಇವು ಶೋಗಳು ಕೊಟ್ಕೊಂಡು ಒಂದಷ್ಟು ಜನ ಅವ್ನು ಬಂದರೆ ಗೊತ್ತಲ್ಲ ನಿಮಗೆ, ಅಷ್ಟು ಗಾಡಿಗಳೆಲ್ಲ ಒಂದು 50 ಜನ 60 ಜನ ಬರೋದು, ಒಂದು ಏರಿಯಾದಲ್ಲಿ ನಿಂತ್ಕೊಳ್ಳೋದು, ಜಾಸ್ತಿ ಹೊತ್ತಿರಲ್ಲ, ಕವರ್ ಗಿವರ್ ಮಾಡಿ ಹೊಡೆದ್ಬಿಡ್ತಾರೆ ಅಂತ ಟರರ್ ಅಂತ ಹೊಟ್ಟೋಗ್ಬಿಡೋದು, ಈ ಥರದ್ದೆಲ್ಲ ಹವಾಗಳು. ಅವಕ್ಕೇ ಇವನ ಜೊತೆ ಹೋಗಬೇಕು ಅನ್ನೋ ಮಟ್ಟಕ್ಕೆ ಅಲ್ಲಿ ರೌಡಿಗಳು ಬೆಳೀತಾ ಇದ್ರಾಗ.
ಓಕೆ.
ಅದನ್ನೇ ಮೋಡಸಾಪ್ರಂಡಿನೇ ಈ ಒಂದು ರೇಡಿ ಮಾಡುವಂಥದ್ದೇ ಮೋಡಸಾಪ್ರಂಡಿ ಒಂದು ಆ ಕಾಲದಲ್ಲಿ ಮುದ್ದ ಒಂದು ಕೊತ್ವಾಲೊಂದು. ಆವಾಗ ಇವ್ರದ್ದೊಂದು ಟೀಮ್ ಆಗೋಗ್ಬಿಡ್ತದೆ. ಅದಾದಮೇಲೆ ಏನಾಗುತ್ತೆ, ಆ ಕಡೆ ಅದು ಪ್ಯಾರ್ಲಲಾಗಿ ಒಬ್ಬ ಆಟೋರಾಮ ಅಂತ ಇರ್ತಾನಲ್ಲಿ.
ಆಟೋರಾಮ.
ಆಟೋರಾಮ ಏನು ಅಂತಂದರೆ, ಅವನು ಅವಾಗ ಈ ದುಡ್ಡುಗಳು ಸಾಮಾನ್ಯವಾಗಿ ಇಂಥವ್ರಿಗೆಲ್ಲ ಏನಾರು ಹೊಂಚಬೇಕಲ್ಲ, ಕಾಸು ಬೇಕಲ್ಲ. ಇವಾಗ ಅವರೆಲ್ಲ ಆಗಬೇಕು ಅಂದಾಗ ನಮ್ಮನೆಯಿಂದ ಕಾಸು ಕೊಡೋಕ್ಕಾಗಲ್ವಲ್ಲ, ದಂಧಗಳಿಗೆ ಎಲ್ಲೆಲ್ಲಿ ಏನೇನು ಅಂತ ಅನ್ನುವಂಥದ್ದು ಪತ್ತೆ ಮಾಡ್ಕೊಳ್ಳೋಕೆ ಶುರು ಮಾಡ್ತಾರೆ. ಆವಾಗ ಪ್ರಾಸ್ಟಿಟ್ಯೂಷನ್ಗಳು, ಇಸ್ಪೀಟ್ ಅಡ್ಡಗಳು, ಈ ಥರದ ಗಳಲ್ಲಿ ಇವನ್ನೆಲ್ಲ ಹುಡುಗರುಗಳು ಬೇಕಲ್ಲ, ಈಗ ಹುಡುಗರುಗಳಿಗೆ ದುಡ್ಡುಗಳು ಕೊಡಬೇಕಲ್ಲ. ಆವಾಗ ಏನಾಗುತ್ತೆ, ನಂಬರ್ 1 ಆವಾಗ ಆಟೋರಾಮಂದು ಬಹಳ ಇದು ದಂಧ ನಡೀತಾ ಇರ್ತಕ್ಕಂಥದ್ದು, ಭಾಳ ಜೋರು ದಂಧ ನಡೀತಾ ಇರ್ತದೆ ಅಲ್ಲಿ.
ಅಂದರೆ ಇವನು ದಂಧೆ ಮಾಡಿಸ್ತಿರ್ತಾನ?
ದಂಧ ನಡೀತಾ ಇರ್ತದೆ, ಮಾಡಿಸ್ತಾ ಇರ್ತಾನೆ ಇವನು.
ಹೌದಾ? ಹೌದಾ?
ಹಾಂ, ಅಲ್ಲೇ ಪ್ರಾಸ್ಟಿಟ್ಯೂಷನ್ನು.
ಪ್ರಾಸ್ಟಿಟ್ಯೂಷನ್ ಈ ಥರದ್ದೆಲ್ಲ. ಹ್ಞೂ ಹ್ಞೂ
ಅಲ್ಲಿಗೆ ಸಿದ್ಧ ಬರ್ತಾ ಇರ್ತಾನೆ.
ಹ್ಞೂ ಈ ಕಡೆ ಸಿದ್ಧ ಇವನು.
ಇಲ್ಲಿ ಅವನು ಪ್ರಕಾಶ್ ನಗರ್ ಸಿದ್ಧ ಅಲ್ಲಿಗೆ.
ಹ್ಞೂ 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 ಹ್ಞೂ.
ಇವ್ರಿಗೆಲ್ಲ ಸಿದ್ಧ. ಆಗ ಇವ್ರಿಗೆಲ್ಲ ಸಿದ್ಧ ಅಂದರೆ ನನ್ನ ಲೆಕ್ಕ ಒಂಥರ ಕೊತ್ವಲ್ನ ಅಪ್ಪ ಇದ್ದಂಗೆ ಅವನು. ಆ ಮಟ್ಟದ ಹವಾ ಇಟ್ಬಿಟ್ಟಿರ್ತಾನೆ ಸಿದ್ಧ, ಭಾಳ ಜೋರು. ಇದೊಂದು ವೀಕ್ನೆಸ್ ಅಷ್ಟೇ ಒಂದು.
ಓ, ಈ ಕಡೆ ಪ್ರಾಸ್ಟಿಟ್ಯೂಷನ್ದು.
ಹಾಂ, ಪ್ರಾಸ್ಟಿಟ್ಯೂಷನ್ದು.
ಹ್ಞೂ
ಇವನೇನಾರು ಬಂದಾಗ ಅಲ್ಲೊಬ್ಬ ಮಾಸ್ತಿ ಅಂತಿರ್ತಾನೆ ಆ ಭಾಗದಲ್ಲಿ, ಮಾಸ್ತಿ ಕರ್ಕೊಳ್ತಾನೆ. ಮಾಸ್ತಿ ಅವನೇನಾರು ಅಲ್ಲೇನಾರು ಆಟೋ ರಮ್ಮನ ಮನೆಗೆ ಹೋದಾಗ ಮಾಸ್ತಿ ಆಚೆ ನಿಲ್ಲಿಸ್ಬಿಟ್ಟಿರ್ತಾನೆ
ಹ್ಞೂ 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 ಹ್ಞೂ.
ಇವನು. ಅಲ್ಲಿ ನಿಲ್ಲಿಸ್ಬಿಟ್ಟು ಒಳಗೋಗುವಂಥದ್ದು, ಇಲ್ಲ ದುಡ್ಡು ಇಸ್ಕೊಳ್ಳೋದು, ಇನ್ನೇನೋ ವ್ಯವಹಾರ ಮುಗಿಸ್ಕೊಂಡು ಆಚೆ ಬಂದ್ಬಿಡುವಂಥದ್ದು ಮಾಡ್ತಾ ಇರ್ತಾನೆ. ಅವನಿಗೆ ಸಿದ್ಧ ಬಂದ ಸಿದ್ಧ ಬಂದ ಅವ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋದೇ ಒಂದು ಸ್ಟೇಟಸಲ್ಲಿ, ಸಿದ್ಧ ನನ್ನ ಜೊತೆ ಕೂರ್ಸ್ಕೊತಾವನೆ, ನನಗೆ ಮಾತಾಡ್ತಾವನೆ ಅನ್ನೋದೇ ಒಂದು ಸ್ಟೇಟಸ್ ಆಗ.
ಓಕೆ.
ಆ ಮಟ್ಟದ ಒಂದು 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 ಲೆವೆಲ್ಲು ರಾಜಕೀಯ ಇದರಲ್ಲಿ ರೌಡಿಸಮ್ನಲ್ಲಿ ಆ ಮಟ್ಟಕ್ಕಾಗಲಿ ಬೆಳೆದ್ಬಿಟ್ಟಿರ್ತಾನೆ ಅವನು, ಪ್ರಕಾಶ್ ನಗರ್ ಸಿದ್ಧ.
ಹ್ಞೂ ಹ್ಞೂ.
ನಾನು ಹೇಳಿದೆ ನಿಮ್ಗೆ, ಅವ್ನು ಹೆಂಗೆ ಯಾರು ಮಾಡಿದ್ರು, ಹೆಂಗೆ ತಗೊಂಡೋಗಿ ಬಾಡಿ ಬಿಸಾಕಿದ್ರು, ಅದು ಈಗಾಗಲೇ ಬಂದ್ಬಿಟ್ಟಿದೆ ಅದು.
ಹೌದೌದು, ಬಂದ್ಬಿಟ್ಟಿದೆ.
ಈ ಭಾಗದಲ್ಲಿ ಹೆಂಗೆ ಅವನು ಬಂದು ಹವಾ ಕೊಡ್ತಾ ಇದ್ದ ಅನ್ನೋದಕ್ಕೆ ಈ ಭಾಗದಲ್ಲಿ ಅವನ ಚರಿತ್ರೆ ಏನು ಅಂತ ಹೇಳ್ತಾ ಇದ್ದೀನಿ ನಾನು. ಆಮೇಲೆ ಏನಾಗೋಯ್ತು, ಈ ಒಂದು ಯಾವಾಗ ಇವನನ್ನು ಈ ಸಿದ್ಧ ಇವನು ಒಳಗೋಗಿರ್ತಾನೆ ಒಂದು ದಿವಸ ಸಿದ್ಧ ಒಳಗಡೆ. ಈಚೆ ಬರ್ತಾ ಇರ್ಬೇಕಾದ್ರೆ ನೋಡ್ತಾನೆ, ಏನು ಬಿದ್ದಿದ್ದಾನೆ ಮಾಸ್ತಿ ಕಡ್ದಾಕ್ಬಿಟ್ಟಿದ್ದಾರೆ ಅವನಿಗೆ.
ಹೋ ಹೋ ಹ್ಞೂ
ಆಮೇಲೆ ಯಾರು ಏನು ಅಂತ ಗೊತ್ತಾಗ್ಬಿಟ್ಟು ಇವ್ನು ಭಯ ಬಂದ್ಬಿಡ್ತದೆ. ಸಿದ್ಧ ನೋಡ್ತಾನೆ, ಏನಿದು ಹೊಡೆದ್ರು. ಆಮೇಲೆ ನೋಡೋದ ಮೇಲೆ ಗೊತ್ತಾಗ್ತದೆ ಬಿಂಡ ಹೊಡೆದವನೇ ಅವನಿಗೆ ಏನ್ಬಿಟ್ಟು ಅಂತ.
ಓಕೆ ಓಕೆ ಬಿಂಡ.
ಅಲ್ಲಿ ಹಾಂ, ಬಿಂಡ ಅಂದರೆ ಏನು ಅಂತಂದರೆ ಅವನು ಆ್ಯಕ್ಚುಲಿ ಬಂದು ಇವನು ಬೆಂಡಿಗ್ನೋಲೆ, ಇವನು ಊರು ಬೆಂಡಿಗ್ನೋಲೆ ಇವನು ಕೃಷಿ, ಇವನ ಹೆಸರು ಕೃಷ್ಣ, ಇವನ ಹೆಸರು ಕೃಷ್ಣಕುಮಾರ ಅಲಿಯಾಸ್ ಬೆಂಡಿಗ್ನೋಲೆ ಕೃಷ್ಣ ಅಂತ ಕರೀತಾರೆ ಇವನಿಗೆ.
ಬಿಂಡಿಗ್ನೋಲೆ. ಹಾಂ, ಓಕೆ,
ಅವನಿಗೆ ಆಮೇಲೆ ಏನಾಗ್ತದೆ, ಇವನಿಗೆ ಬೆಂಡಿಂಗ್ನೋಲೆಯಿಂದ ಅನ್ನುವಂಥದ್ದು ಅದು ಬೇಡ ಬಿಂಡ ಮಾಡಿಬಿಡ್ತಾರೆ ಅವನಿಗೆ. bidda ಇಲ್ಲಿ ಹೋಗ್ಬಿಡ್ತಾನೆ, ಇವನ ಅಸೋಸಿಯೇಟು, ಸೋಮನ ಅಸೋಸಿಯೇಟ್ ಅವನು ಬಿಂಡ ಅವನು.
ಹೌದು. ಹ್ಞೂ ಹ್ಞೂ ಓಕೆ.
ಆಮೇಲೆ ಕೊನೆಗೆ ಆ ಬಿಂಡನಿಗೂ ಇವನಿಗೂ ಬಿದ್ದುಬಿಡುತ್ತೆ. ಯಾರಿಗೆ? ಸಿದ್ದನಿಗೆ.
ಸೊ ಇಲ್ಲಿ ಮಾಸ್ತಿನ ಮರ್ಡರ್ ಮಾಡಿಸಿರೋದು.
ಹೌದು, ಅವ್ನು ಇವನು ಹೊಡಿಬೇಕು ಅಂತ, ಅವನು ಹೊಡಿಬೇಕು ಅಂತ. ಏ ಅವ್ನು ನಮ್ಮನ್ನು ಸಿದ್ದನ್ ಮಾಸ್ತಿ ಕೊಡದ್ನಾ, ಏ ಅವ್ನಿಗೆ ಬಿಡೋಕ್ಕಾಗೋದಿಲ್ಲ ಅಂತ ಏನು ಅಟ್ಕಾಯಿಸ್ಕೋತಾರೆ ಅಂದರೆ, ನನ್ನ ಮಗ ಯಾರಿಗಾರ ಹೊಡಿಬೇಕು ಅಂತಂದ್ರೆ ಮಲಗುದೇ ನಿದ್ರೆನೇ ಮಾಡಲ್ವಂತ ಅವ್ನು ಸಿದ್ಧ. ಅವನ ಮುಗಿಸುವವರೆಗೂ ಆ ಮಟ್ಟಕ್ಕೆ ಹುಡ್ಕಾಡ್ತಾನಂತ ಅವನು. ಸಿಕ್ಕಾಬಟ್ಟೆ ಹುಡ್ಕಾಟ ಸ್ಟಾರ್ಟ್ ಮಾಡ್ತಾನೆ. ಯಾವ ಸುಮಾರು ಹೆಚ್ಚು ಕಡಿಮೆ ಒಂದು ತಿಂಗಳು ಸತತವಾಗಿ ಏನಾದರೂ ಮಾಡಿ ಹೊಡಿಲೇಬೇಕು, ಅವಮಾನ ಆಗ್ಬಿಟ್ಟಿದೆ, ನೀನು ನಮ್ಮ ಆಚೆ ನಾನು ಕಾಯ್ಕೊಂಡಿದ್ದವನಿಗೆ ಹೊಡೆದು ಈ ಥರ ಊನ ಮಾಡಿ ಎಲ್ಲ ಲಾಫ್ಸ್ ಮಾಡಿಬಿಟ್ಟಿದ್ದಂತ ಅವನಿಗೆ ಮಾಸ್ತಿಗೆ.
ಅವ್ನು ಸತ್ತೋಗಿರಲಿಲ್ಲ.
ಆಮೇಲೆ ಅವನು ಇಲ್ಲ, ಆಮೇಲೆ ಲೇಟ್ರಿಗೆ ಸತ್ತೋಗ್ಬಿಡ್ತಾನೆ ನಿಧಾನಕ್ಕೆ.
ಸತ್ತೋಗಿ. ಹ್ಞೂ ಹ್ಞೂ
ಅವನು ಇವನಿಗೆ ತಡ್ಕೋಕ್ಕಾಗ್ತಾ ಇಲ್ಲ, ನನ್ನ ಜೊತೇಲಿ ಬಂದವನಿಗೆ, ನನಗೋಸ್ಕರ ಬಂದವನಿಗೆ ಹೊಡೆದ್ಬಿಟ್ನಲ್ಲ ಅವನ್ನ ಅಂದ್ಬಿಟ್ಟು ಅಂತ ನಿರಂತರವಾಗಿ ರೇಡ್ ಮಾಡ್ತಾನೆ ಇವನ ಮೇಲೆ.
ಓಕೆ ಓಕೆ ಹ್ಞೂ
ಪ್ರಕಾಶ್ ನಗರದ ಹುಡುಗರುಗಳಿಗೆ ಫುಲ್ ಟೀಮ್ ಕಟ್ಕೊಂಡು ಭಾಳ ಹುಡುಕಾಡಿ ಇದೆಲ್ಲ ಮಾಡ್ತಾನೆ. ಆವಾಗ ಇದೆಲ್ಲ ಹಿಂಗೆ ಹುಡುಕಾಡ್ತಾವನೆ, ಏರಿಯಾದಲ್ಲಿ ಬಂದು ಹಿಂಗೆಲ್ಲ ಮಾಡ್ತಾವನ ನನ್ನ ಮಗ ಅಂತ ಅನ್ನುವಂಥದ್ದು ಈ ವಿಚಾರ ಅವ್ನಿಗೆ ಗೊತ್ತಾಗ್ತಾ ಇರ್ತದೆ. ಯಾರಿಗೆ? ಜಡಳ್ಳಿ ಕೃಷ್ಣ ಇವರೆಲ್ಲ ಟೀಮು, ಆ ಎಲ್ಲ ಅದೇ ಪ್ಯಾರಲಲ್ ಟೈಮ್ ಅಲ್ವಾ, ಸೇಮು ಇದಲ್ವಾಗ ಹಿಂಗೆ ಸಿದ್ಧ ಏನೋ ಬಂದು ಮಾಸ್ತಿಗೇನೋ ಇದು ಮಾಡ್ತಾಯಿದ್ದಾನಂತೆ ಹಾಗೆ ಹೇಗೆ ಅಂತ. ಎಲ್ಲಿ ಆ್ಯಕ್ಚುಲಿ ಅಂದರೆ ಅವ್ನು ಹೊಡೆದಿದ್ದು ಮಾಸ್ತಿಗೆ ಇಲ್ಲಿ ನಮ್ಮ ಮಾಗಡಿ ರೋಡು ಸರ್ಕಲ್ ಬರುತ್ತೆ ನೋಡಿ, ಅಲ್ಲಿ ಮುಂದೆ ರೈಟ್ ಸೈಡ್ಗೆ ಹೋದರೆ ಅಲ್ಲಿ ಒಂದು ಈ ಗೋಣಿ ಚೀಲ ಹೊಲಿದು, ಪ್ಲಾಸ್ಟಿಕ್ ಗೋಣಿ ಚೀಲ ಹೊಲಿತಾರೆ ನೋಡಿ, ಪ್ಲಾಸ್ಟಿಕ್ ಗೋಣಿ ಚೀಲ ಮಾಡ್ತಾರಲ್ಲ ಆ ಥರದ್ದು ಆವಾಗಲೇ ಒಂದು ಫ್ಯಾಕ್ಟ್ರಿ ಇತ್ತು.
ಓಕೆ ಹ್ಞೂ ಓಕೆ ಓಕೆ ಹ್ಞೂ
ಅವಾಗ ಇಲ್ಲಿ ವಿಜಯ ಬ್ಯಾಂಕ್ ಯಾವುದೋ ಇವಾಗ ದೊಡ್ಡ ಅಪಾರ್ಟ್ಮೆಂಟ್ಗಳಾಗಿದ್ದಾರೆ. ವೀರೇಶ್ ಥಿಯೇಟ್ರ್ ಬರುತ್ತಲ್ಲ ಲೆಫ್ಟಲ್ಲಿ, ಅದು ಎದುರುಗಡೆ ರೈಟ್ ಸೈಡಲ್ಲಿ ಅಲ್ಲಿ ಅಲ್ಲಿ ಎಲ್ಲೋ ಮನೆ ಇತ್ತಂತೆ, ಅಲ್ಲಿ ಕಾಯ್ಕೊಂಡು ನಿಂತಿದ್ದಾಗ ಅಲ್ಲಿ ಹೊಡೆದು ಬಿಟ್ಟಿರ್ತಾರೆ ಅವನಿಗೆ.
ಅದೇ ಪೆಟ್ರೋಲ್ ಬಂಕು.
ಆಮೇಲೆ ಕೊನೆಗೆ ಇಲ್ಲಿ ಈ ಭಾಗದಲ್ಲಿ bidda ಏನೋ ಏನೋ ನನ್ನ ಮಗ ಬಿಂಡನಿಗೆ ಹೊಡಿಬೇಕು ಅಂತ ಏನೋ ಸಿದ್ಧ ಏನೋ ಸಿಕ್ಕಾಪಟ್ಟೆ ಇದು ಮಾಡ್ತಾ ಇದ್ದಾನಂತಲ್ಲ. ಅವಾಗ ಇವನು ಬಂದು ಸುಮಾರು ಇವನ ಕಡೆಗೆ ಇದೆಲ್ಲ ಮಾಡಿಕೊಂಡು ಬಿಂಡ ಬಂದು ಇವನು ಕೇಳ್ಕೊಳ್ತಾನೆ, ಯಾರಿಗೆ? ಗಿಡಗಿಡಿ ಕೃಷ್ಣನಿಗೆ, ಏನು ಹಿಂಗೆಲ್ಲ ಆಗ್ಬಿಟ್ಟದೆ, ಏನು ಕತೆ ಮಾಡೋದು ಇವಾಗ, ಏನು ನಾವು ಹಿಂಗೆ ತೊಂದರೆ ಮಾಡಿಬಿಡ್ತಾನೆ, ಎಂಥದ್ದು ಮಾಡೋದಲ್ಲ ಅಂತ ಅಂದ್ಬಿಟ್ಟು ಅಂತ.
ಆಮೇಲೆ ಅವನು ಗಿಡಿಗಿಡಿ ಕೃಷ್ಣ ತಲೆಗೆ ಹಾಕ್ಕೊಳ್ಳಲ್ಲ ಅದನ್ನ ಇದು ಅವನಿಗೆ. ಯಾಕೆಂದರೆ ಇವನು ಇಲ್ಲೇ ಒಂದು ಸ್ವಲ್ಪ ಅವನಿಗೂ ಬಿಂಡನಿಗೂ ಒಂದು ಸ್ವಲ್ಪ ವೈರತ್ವಗಳಿರ್ತವೆ ಈ ಇದ್ರೊಳಗಡೆನೆ. ಈ ಮಾರುತಿ ವಿಚಾರದಲ್ಲಿ ಅಲ್ಲಿ ಗಲಾಟೆ ಆಗ್ತದಲ್ಲ, ಆ ವಿಚಾರದಲ್ಲೇ ಬಿಂಡನಿಗೂ ಇವನಿಗೂ ಎಲ್ಲ ಸ್ವಲ್ಪ ಒಳೊಳಗಡೆನೆ ಅವ್ರವ್ರ ಒಳಗಡೆ ಬೇರೆ ಬೇರೆ ಏನೇನೋ ಇದಕ್ಕೆ ಅವರವರಲ್ಲೇ ವ್ಯತ್ಯಾಸಗಳಾಗ್ಬಿಟ್ಟಿರ್ತದೆ.
ಓಕೆ ಓಕೆ.
ಅದರಿಂದ ಅವನೇನು ಇದು ಅವ್ನಿಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು ಮಾಡಲ್ಲ. ಅದಾದಮೇಲೆ ಏನಾಗೋಗ್ಬಿಡುತ್ತೆ, ಇವನೊಂದು ದಿವಸ ಯಾವುದು ಮದುರೆಗೆ ಹೋಗಿರ್ತಾರೆ, ಹೋಗವನೇ ಅನ್ನುವಂಥದ್ದು ಒಂದು ಇನ್ಫಾರ್ಮೇಷನ್ ಗೊತ್ತಾಗ್ತದೆ.
ಯಾರು? ಬಿಂಡ.
ಬಿಂಡ ಮದುರೆಗೆ ಹೋಗಿದ್ದಾನೆ, ಮದುರೆಲಿದ್ದಾನೆ, ಹೋಗ್ತಾವನೆ ಅಂತ ಅಂದ್ಬಿಟ್ಟು ಯಾರೋ ಹೇಳವ್ರೆ, ಮದುರೆ ದೇವಸ್ಥಾನಕ್ಕೆ ಹೋಗ್ತಾನೆ ಅನ್ನುವಂಥ ಇನ್ಫಾರ್ಮೇಷನು.
ಹ್ಞೂ ಹ್ಞೂ
ಇಲ್ಲಿಂದ ಫುಲ್ ಸಿದ್ಧ ಫುಲ್ ಪ್ರಕಾಶ್ ನಗರದಿಂದ ಒಂದು 50 ಹುಡುಗರು ಎಲ್ಲ ಜಾವ ಮೋಟ್ರ್ ಸೈಕಲ್ಗಳು ಎತ್ಕೊಂಡು ಎಲ್ಲ ಫುಲ್ ಲಾಂಗ್ಗಳು ಎತ್ತಾಕೊಂಡು ಪೂರ್ತಿ ಆ ಕಡೆಯಿಂದ ಎರಡು ಕಡೆಯಿಂದ ಬರುತ್ತೆ. ಒಂದು ಕಾಕೋಳು ಆ ಕಡೆ ದೊಡ್ಡಬಳ್ಳಾಪುರ ರೂಟಲ್ಲಿ ಬಂದರೆ ಕಾಕೋಳು ಕಡೆಯಿಂದ ಬಂದರೆ ಮದುರೆಗೆ ಬರುತ್ತೆ. ಮತ್ತು ಈ ಕಡೆ ಹೆಸರುಘಟ್ಟ ಕಡೆಯಿಂದ ಹೋದರೆ ಆ ಕಡೆ ಅಲ್ಲಿಗೆ ಹೋಗುತ್ತೆ. ಎರಡೂ ಕಡೆಯಿಂದನೂ 25 25 ಜನ ಯಾವ ಕಡೆಯಿಂದ ಆದರೂ ಹೋಗ್ಬಿಟ್ರೆ ಅಟ್ಕಾಯಿಸ್ಕೊಳ್ಳೋಕೆ ಸರಿ ಹೋಯ್ತು ಅಂದರೆ 50 ಜನ ಹೋಗೋರೆ ಫುಲ್ ಟೀಮು ಅಲ್ಲಿ. ನೋಡಿ, ಅಲ್ಲಿ ಹೋಗ್ಬಿಟ್ಟು ದೇವಸ್ಥಾನದಿಂದ ಈಚೆ ಬಂದವನೇ ಹೋದ ತಕ್ಷಣವೇ ಆ ಬಿಂಡನ ಫಾಲೋ ಇರ್ತಾನೊಬ್ಬ ಪುರಿ ಅಂದ್ಬಿಟ್ಟು ಅಂತ, ಪುರಿ ಅಂತ ಕರೀತಾರೆ ಅವನಿಗೆ. ಅವನು ಪುರಿ ಏನು ಮಾಡಿದ್ದಾನೆ, ಬಂದಲ್ಲಿ ನಿಂತ್ಕೊಂಡಿದ್ದಾನೆ. ಬಂದು ಅಲ್ಲಿ ಗಾಡಿಯೆಲ್ಲ ಪಾರ್ಕ್ ಮಾಡಿಬಿಟ್ಟು ನಿಂತ್ಕೊಂಡು ನೋಡಿದಾಗ ಬಿಂಡ ಪುರಿನ ಹೋಗ್ಬಿಟ್ಟಿದ್ದಾನೆ ಅಲ್ಲಿ ದೇವಸ್ಥಾನದ ಹತ್ರ.
ಹ್ಞೂ ಹ್ಞೂ
ಅಲ್ಲಿಂದ ಅವನು ನೋಡಿದ ತಕ್ಷಣವೇ ಇಮಿಡಿಯೇಟಾಗಿ ಬಂದು ಗಾಡಿ ಎತ್ಕೊಂಡು ಅದು ಯಾವ ರೂಟಲ್ಲಿ ಬಂದ ಏನೋ ಆಗಲೇ ಬಂದು ನಮ್ಮ ಯಶವಂತಪುರ ಗೋವರ್ಧನ್ ಥಿಯೇಟ್ರ್ ಬರುತ್ತೆ ನೋಡಿ, ಅಲ್ಲಿ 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 ಒಂದೊಂದು ಅಡ್ಡ ಇರ್ತದೆ.
ಹ್ಞೂ ಯಾರ್ದು?
ಯಾರ್ದು? ಈ ಬಿಂಡಂದು.
ಸರಿ, ಬಿಂಡ ಅಲ್ಲಿ ಹೋಗಿದಾನಲ್ವಾ?
ಅಲ್ಲೋದ ಇವರೆಲ್ಲ ಕವರ್ ಆದರು.
ಹಾಂ, ಕವರ್ ಆದರು. ಹಾಂ,
ಅಲ್ಲೊಬ್ಬ ಪುರಿ ಅನ್ನುವಂಥವನು ಈ ಇವನ ಶಿಷ್ಯ, ಸಿದ್ದನ
ಸಿದ್ದನ ಶಿಷ್ಯನಾ?
ಶಿಷ್ಯ.
Okay okay.
ಅವನು ನೋಡ್ಬಿಟ್ಟು ನೋಡ್ತಾನೆ. ನೋಡಿದ ತಕ್ಷಣ ಪುರಿ ನೋಡಿದ ತಕ್ಷಣನೇ ಓ ನನ್ನ ಮಗ ಎಲ್ಲ ಬಂದಿರಬೇಕು, ಪುರಿ ಬಂದವನೇ ಅಂದರೆ ಎಲ್ಲ ಬಂದ ಟೀಮ್ ಬಂದಿರ್ತದೆ, ಅವ್ನು ಅಲರ್ಟ್ ಆಗಿಬಿಡ್ತಾನೆ ಬೆಂಡ.
ಯಾರು? ಬಿಂಡ. ಓಕೆ ಓಕೆ.
ಅಲ್ಲಿಂದ ಏನು ಮಾಡ್ತಾನೆ, ಯಾರ ಕೈಗೂ ಸಿಗಲ್ಲ, ಬಂದ್ಬಿಡ್ತಾನೆ ತಪ್ಪಿಸ್ಕೊಂಡು. ಬಂದಿಲ್ಲಿ ಗೋವಾದ ಥಿಯೇಟ್ರ್ ಹತ್ರ ಬರ್ತಾನೆ, ಯಶವಂತಪುರದ ಹತ್ರ. ಅಲ್ಲೊಂದು ಲಾರಿ ಸ್ಟ್ಯಾಂಡ್ ಹತ್ರ ಕೆಲವಷ್ಟು ಇವ್ನ ಹುಡುಗರುಗಳೆಲ್ಲ ಒಂದು ಅಡ್ಡ ಇರ್ತದೆ ಅಲ್ಲಿ ಫುಲ್ಲು, ಭಾಳ ಗಟ್ಟಿಗರು ಹುಡುಗರುಗಳೆಲ್ಲ, ಆ ಕಡೆಯವರೆಲ್ಲ ಲಾರಿ ಸ್ಟ್ಯಾಂಡ್ನವರೆಲ್ಲ ಭಾಳ ಜೋರು ಪಂಟ್ರುಗಳವರು. ನನ್ನ ಮಗ ಬರಲಿ ನೋಡೋಣ ಅದು ಹೆಂಗೆ ಬರ್ತಾನೋ ಅಂತ ಅಂದ್ಬಿಟ್ಟು ಅಂತ ಲಾರಿ ಸ್ಟ್ಯಾಂಡೆಲ್ಲ ಉಳ್ಕೊಂಡಿರ್ತಾನೆ. ಅಲ್ಲಿ ಅವನ ಅಮ್ಮನ ಅವ್ರಿಗೆಲ್ಲ ಹೇಳ್ತಾರೆ, ಯಾರೋ ಬಂದರೆ ನನ್ನ ಮಗನ ಜಾಕ್ಗಳು ರಾಡ್ಗಳೆಲ್ಲ ಭಾಳ ಚಿಂದಿ ಮಾಡಿಬಿಡ್ಬೇಕು, ನನ್ನ ಮಕ್ಕಳುಗಳು ಹಿಂಗೊಂದು ಸ್ವಲ್ಪ ಭಾಳ ಜಾಸ್ತಿ ಆಗೈತೆ, ನೀವೇನು ಚಿಂತೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ನಾನು ಇದೀನಿ ಅಂದ್ಬಿಟ್ಟು ಹೇಳಿ ಅಂತೇಳಿ ಅವ್ರಿಗೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆ ಗಿಣ್ಣೆ ಎಲ್ಲ ಕಾಡು ಸರಿಯಾಗಿ ಅಲ್ಲಿರೋರಿಗೆಲ್ಲ ಲಾರಿ ಹುಡುಗರುಗಳು ಗೊತ್ತಲ್ಲ ನಿಮಗೆ, ಭಾಳ ಗಟ್ಟಿಗರು ಬೇರೆ ಇರ್ತಾರೆ. ಅಲ್ಲಿಗೆ ಬರ್ತಾರೆ ನೋಡಿ,
ಸಿದ್ಧ ಬರ್ತಾನ ಅಲ್ಲಿಗೆ?
ಹಾಂ ಫುಲ್ ಟೀಮ್ ಬರ್ತಾರೆ ಅಲ್ಲಿಗೆ. ಮತ್ತೆ ಒಂದು 7:30 8 ಗಂಟೆ ಹಂಗೆ ಅಲ್ಲಿ ಲಿಟ್ರಲಿ ಒಂದು ವಾರ ಇದ್ದಂಗೆ ವಾರ ಥರ ಆಗ್ಬಿಟ್ಟಿದೆ.
ಓಹೋ, ಹ್ಞೂ, ಓಕೆ.
ಅಲ್ಲಿ ಹೊಡೆದಾಟ ಆಗಿರ್ತಕ್ಕಂಥದ್ದು ಜಾಕ್ಗಳು, ರಾಡ್ಗಳು ಅವು ತಗೊಂಡು, ಆಮೇಲೆ ಆ ಕಲ್ಲುಗಳು ಲಾರಿ ಲೋಡ್ ಬಂದಿರ್ತದಲ್ಲ ಬೋರ್ಡರ್ಸ್ ಕಲ್ಲುಗಳು, ಆ ಕಲ್ಲುಗಳು
ಹ್ಞೂ
ಏನು ಅಲ್ಲಿ ಅದನ್ನು ಕಣ್ಣಿಂದ ನೋಡಿರೋರು ಹೇಳ್ತಾರಲ್ಲ, ಅದ ಆ ಮಟ್ಟದು. ಕೊನೆಗೆ ಇವನಿಗೆ ಇನ್ನೇನು ಅವ್ನಿಗೆ ಸಿದ್ದಂಗೂ ಏಟ್ ಬೀಳುತ್ತೆ ಅಲ್ಲಿ. ಇವ್ರ ಕಡೆಯವ್ರಿಗೂ ಒಂದು 15-20 ಜನಕ್ಕೆ ಸಿಕ್ಕಾಪಟ್ಟೆ ಏಟ್ ಬೀಳುತ್ತೆ.
ಓಕೆ.
ಅವನು ಇವನು ಏನು ಮಾಡ್ಬಿಡ್ತಾನೆ, ಆ ಒಳಗಡೆ ಒಂದು ನುಗ್ಗಿದ ತಕ್ಷಣವೇ ಇವನು ಏನಾದರೂ ಮಾಡಿ ಸಿದ್ದನ ಹೊಡಿಬೇಕು ಅಂತ ಹೇಳ್ಬಿಟ್ಟು ಅಂತ ಸಿದ್ದನ ಫಾಲೋ ಮಾಡ್ಬಿಡ್ತಾನೆ. ಇವನು ನುಗ್ಗಿಬಿಡ್ತಾನೆ ಬಿಂಡ ಅವನಿಗೆ.
ಬಿಂಡ. ಹ್ಞೂ.
ಆ ಬಿಂಡ ಹಿಂದೆ ಹೋಗ್ತಿದ್ನಲ್ಲ ಅವನು, ಹಿಂದೆ ಅವ್ನು ಓಡಿಸ್ಕೋತಿದ್ದಾಗ ಇವನು ಹಿಂದೆ ಯಾರು ಹಿಂದೆ ನೋಡಲಿಲ್ಲ ಅವನು, ಯಾರು ಹಿಂದೆ ಬರ್ತಾವನೆ ಅಂದ್ಬಿಟ್ಟು ಅಂತ. ಅವನು ಹಿಂದ್ಗಡೆಯಿಂದ ಹೊಡೆದ ತಕ್ಷಣನೇ ಬಿಂಡನಿಗೆ ಸಿದ್ದನ ಹುಡುಗ ತಲೆ ಒಂದು ಬಿಟ್ಬಿಟ್ಟವನೇ, ಅಲ್ಲೇ ಬಿದ್ದವನೇ.
ಯಾರು ಹೊಡೆದ್ರು? ಸಿದ್ದನ ಹುಡುಗ. ಹಾಂ.
ಅಲ್ಲಿ ಬೋರ್ಡ್ರ್ ಲಾರಿ ಪಕ್ಕದಲ್ಲೇ ಬಿದ್ದುಬಿಟ್ಟವನಲ್ಲ, ಆ ಲಾರಿಲಿ ಬೋರ್ಡರ್ಸ್ ಇತ್ತಲ್ಲ, ಎತ್ತ ತಲೆ ಮೇಲೆ ಹಾಕ್ಬಿಟ್ಟವ್ರೆ ಎಲ್ಲ ಫುಲ್. ಒಂದಷ್ಟು ಬೋರ್ಡರ್ಸ್ಗಳನ್ನೆಲ್ಲ ತೆಗೆದು ತಲೆ ಮೇಲೆ, ತಲೆನೇ ಪೂರ್ತಿ ಏನು ಇಲ್ಲಂಗೆ ಕಂಪ್ಲೀಟು ಬಿಂಡಿಂದ ಅಲ್ಲಿ ಮರ್ಡ್ರಾಗಿ ಹೋಗ್ಬಿಡುತ್ತೆ ಯಶವಂತಪುರದಲ್ಲಿ. ಅದು ಬಿಂಡಂದು ಮರ್ಡ್ರ್ ಆದಮೇಲೆ ಆ ಸಿದ್ದನ ಮೀಟ್ರ್ ಎಲ್ಲೋ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಬಿಂಡನ್ ಹೊಡೆದ್ಬಿಟ್ನಂತೆ ಅವನು ಸಿದ್ಧ, 50 ಜನ ಹೋಗಿ ಟೀಮು ಹೋಗ್ಬಿಟ್ಟು ಅನ್ನುವಂಥದ್ದು ಅಂತ ಆದಾಗ ಇವನೊಂಥರ ಏಕಚಕ್ರಾಧಿಪತಿ ಆಗ್ಬಿಡ್ತಾನೆ. ಆವಾಗ ಇವಂದು ಮೀಟ್ರು ಇವನ್ನ ಕಮ್ಮಿ ಮಾಡಿಬಿಡ್ತಾನೆ. ಯಾರ್ದು? ಶ್ರೀರಾಮ್ಪುರದ ಕಿಟ್ಟಿದು. ಇವು ಜೈಕಾರ ಜಾಸ್ತಿ ಆಗ್ಬಿಡ್ತದೆ.
ಹೌದು ಹೌದು.
ಹಂಗಾಗಿ ಏನಾಗ್ಬಿಡುತ್ತೆ, ಅದಾದಮೇಲೆ ಅವನು ಇನ್ನೊಂದು ಲೆವೆಲ್ಗೆ ಹೋಗ್ಬಿಡ್ತಾನೆ. ಆ ಕಡೆ ಈ ಕಡೆ ಮಾಸ್ತಿಗೆ ಏಟ್ ಬಿದ್ದಾದಮೇಲೆ ಇಲ್ಲಿ ಆಮೇಲೆ ಕೊನೆಗೆ ಅವನು ಹೊಟ್ಟೋಗ್ತಾನೆ, ಮಾಸ್ತಿನೂ ಆ ಏಟಲ್ಲೇ ಹೋಗ್ಬಿಡ್ತಾನಂತೆ ಅವನು ಹುಷಾರಾಗದೆ. ಆಮೇಲೆ ಕೊನೆಗೆ ಅವನು ಬಿಂಡ ಅಲ್ಲಿ ಹೋಗ್ತಾನೆ. ಅದಾದಮೇಲೆ ಏನಾಗ್ಬಿಡುತ್ತೆ,
ಬಿಂಡ ಮಾಸ್ತಿಗೆ ಹೊಡೆದಿರ್ತಾನಲ್ಲ, ಅದೇ ಸಿದ್ದನ ಕಾಯ್.
ಹೌದೌದು, ಅಲ್ಲೇ ಇವ್ನು ಸಿದ್ದನ ಕರ್ಕೊಂಬಂದು ಒಳಗೆ ಬಿಟ್ಕೊಂಡು ನನ್ನ ಮಗ ನಮ್ಗೆ ಆಗದೇ ಇರೋ ಪಾರ್ಟಿನ ತಂದು ಇವನು ಮಾಡ್ತಾವನೇನು ಕಾರಣಕ್ಕೋಸ್ಕರ ಹೊಡೆದಿರ್ತಾನೆ, ಬೇರೆ ಇನ್ನೇನು ಕಾರಣ ಇರಲ್ಲ.
ಹಾಂ, ಅದು ಯಾಕೆ ಮಾಡಿರ್ತಾನೆ? ಹ್ಞೂ ಹ್ಞೂ. ಓಕೆ ಓಕೆ.
ನಮಗೆ ನನ್ನ ಮಗ ಅವನು ಬಂದು ಇಲ್ಲಿ ಬಂದು ನಮ್ಮ ಈ ಏರಿಯಾಗಳಿಗೆ ಬಂದು ಹವಾ ಕೊಡ್ತಾನೆ, ಏನೋ ನನ್ನ ಮಗ ಅವನು ಮಹಾ ದೊಡ್ಡ ಅವನು ಅನ್ನುವಂಥದ್ದು ಇವ್ರಿಗೆ ಯಾರಿಗೇ ಆಗಲಿ ಈಗೋಗಳು ಬಂದ್ಬಿಡ್ತದಲ್ಲ. ಆಮೇಲೆ ಅವನಾಗಲೇ ಒಂದು ಸ್ವಲ್ಪ ಮಾರುತಿ ಕಡೆಗಾಗಲೇ ಆ ಗಲಾಟೆಯಲ್ಲಿ ಅವನು ಸಪೋರ್ಟ್ ಮಾಡಿರ್ತಾನೆ, ಇದೆಲ್ಲ ಇರ್ತದೆ ಪೂರ್ತಿ.
ಹಾಂ ಹಾಂ. ಹ್ಞೂ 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 ಹ್ಞೂ. Okay okay.
ಆಮೇಲೆ ಇವನು ಗಿಡಿಗಿಡಿ ಕೃಷ್ಣನ್ ಕೇಳ್ಕೊತಾನೆ ಸಪೋರ್ಟ್ ಮಾಡುವಂತ, ಅವನು ಒಪ್ಕೊಳ್ಳಲ್ಲ, ಇದೆಲ್ಲ ನಡೀತಾ ಇರ್ತದೆ ಒಳಗಡೆ ಪೂರ್ತಿ ಎಲ್ಲ ಅವ್ರದ್ದು. ಆಮೇಲೆ ಆ ನನ್ನ ಮಕ್ಕಳುಗಳದ್ದು ಏನು ಅಂದರೆ, ಇವತ್ತು ಇವ್ರ ಹತ್ರ ಇದು ನಾಳೆ ಬೆಳಗ್ಗೆ ಆಗಲೇ ಅವನು ಅಂದ್ರೆ ಅವ್ರ ಜೊತೆ ಹೊಟ್ಟಿರ್ತಾರೆ. ಏನು ಇವ್ರೇನು ಯಾರು ಯಾರ್ಯಾವ ಪಾರ್ಟಿನಲ್ಲಿ ಯಾರ್ಯಾರು ಇದ್ದರೂ ಕೊನೆವರೆಗೂ ಸಾಯೋವರೆಗೂ ಆ ಪಾರ್ಟಿ ಖಂಡಿತವಾಗ್ಲೂ ಇಲ್ಲ. ಅಪರ್ಚುನಿಸ್ಟಿಗಳು. ಇಲ್ಲಿ ಹೋದರೆ ಇವನು ಗಟ್ಟಿನ, ಈ ಟೀಮ್ ಗಟ್ಟಿನ, ನಾನು ಉಳಿಸ್ತಾರ, ಅಲ್ಲಿಗೆ ಹೋಗ್ಬಿಡ್ತಾರೆ. ಅವ್ನ ಕಡೆ ಮರಳು ಮಾಡಿದ್ರು ಅಲ್ಲೇ ಇದ್ಬಿಡ್ತಾರೆ ಹೋಗ್ಬಿಟ್ಟು. ಆ ಥರ ಈ ರೌಡಿಸಮ್ ಅಂಡರ್ವರ್ಲ್ಡ್ಗಳಲ್ಲಿ ಅದಕ್ಕೆ ಯಾವುದೂ ಸರಿಯಾಗಿ ನೆಲೆ ಇರುವುದಿಲ್ಲ ಅಲ್ಲಿ.
ಗೊತ್ತಾಯ್ತು ಸರ್.
ಬಿಂಡನ್ ಮರ್ಡರ್ ಆಗ್ಬಿಟ್ಟಾದ್ಮೇಲೆ ಏನಾಗ್ಬಿಡ್ತದೆ, ಅದು ಬೇರೆ ಲೆವೆಲ್ಗೆ ಆಗ್ಬಿಡ್ತದೆ. ಏನು ಪೊಲೀಸ್ ಚೇಂಜ್ ಮಾಡುವಂಥದ್ದು, ಆಮೇಲೆ ಇವನ್ನ ಈ ತಿಮ್ಮೇನಹಳ್ಳಿ ಒಳಗಡೆ ಹುಡುಗರುಗಳು ಹೋಗಿರುವಂಥದ್ದು, ಮತ್ತು ಇವ್ರನ್ನ ಇಲ್ಲಿ ರೇಡ್ ಮಾಡುವಂಥದ್ದು, ಬಿಂಡನ ಹುಡುಗರುಗಳು ಕೆಲವು ಜನ ಎಲ್ಲ ಹೋಗಿ ಅವನ ಜೊತೆ ಸೇರಿಕೊಂಡಿದ್ದು, ಆಮೇಲೆ ಬಿಂಡನ್ನ ಇಲ್ಲಿದ್ದಂಥ ಅಸೋಸಿಯೇಟ್ಗಳು ಇವ್ರಿಗೆಲ್ಲ ಹಾಕ್ಕೊಂಡು ರುಬ್ಬಕ್ಕೆ ಶುರು ಮಾಡಿಬಿಡ್ತಾರೆ ಪೂರ್ತಿ ಪೊಲೀಸ್ನವರು.
ಓಕೆ, ಪೊಲೀಸ್ನವರು. ಹ್ಞೂ ಹ್ಞೂ ಹ್ಞೂ.
ಅವನು ಒಂದು ಲೆವೆಲ್ಗೆ ಒಂದು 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 ಮಟ್ಟ ಮುಟ್ಬಿಡ್ತಾನೆ. ಅದಾದಮೇಲೆ ಏನಾಗೋಗುತ್ತೆ, ಇವನಿಗೊಂಥರ ಈ ಗಿಡಿಗಿಡಿ ಕೃಷ್ಣನಿಗೆ ಅವನ ಕಡೆ ಅವನೊಬ್ಬ ಇನ್ನೊಬ್ಬ ಒಂದು ಹುಡುಗ ಆ ಕಡೆ ಆ ಇರುವಂಥ ಒಂದು ಹರಿ ಅಂತ ಒಂದು ಹುಡುಗ ಇರ್ತಾನೆ,
ಯಾರು ಸರ್?
ಇದ್ರ ಸಿದ್ದನ ಕಡೆ ಅವನೊಂದು ಹುಡುಗ, ಅವನಿಗೆ ಭಾಳ ಪಟ್ಟ ಶಿಷ್ಯ ಅವನು. ಇಲ್ಲಿ ಕೆಲಸ ಮಾಡ್ತಿದ್ದ ಮೊದಲು ಇವ್ರ ಹತ್ರನೇ, ಈ ಗ್ಯಾಂಗ್ನಲ್ಲೇ ಇದ್ದ ಅವನು. ಈ ಮನೆ ಮಾತ್ರ ಒಂದು ಕಮಲಾನಗರ ಅಲ್ಲಿ. ಅವನು ಜಾಸ್ತಿ ಅಲ್ಲಿಂದ ಬರಬೇಕಾದಾಗ ಅವ್ರ ಜೊತೆ ಹೋಗಿ ಮಾತಾಡ್ಕೊಳ್ಳೋದು. ಆಮೇಲೆ ಎರಡೆರಡು ಕಡೆ ಇರ್ತಾರೆ. ಈ ಹರಿಯ ಹುಡುಗರು ಇರ್ತಾರಲ್ಲ ಯಾವಾಗ ಅಂಡರ್ವರ್ಲ್ಡ್ಗಳಲ್ಲಿ, ಅವರು ಒಂದೇ ಗ್ಯಾಂಗ್ ಹತ್ರ ಇರ್ತಾರೆ ಅನ್ನುವಂಗಿಲ್ಲ.
ಯಾರ ಜೊತೆಗೆ ಸರ್?
ಇವಾಗ ಮಧ್ಯಾಹ್ನ ಇಲ್ಲಿದ್ರೆ ಸಾಯಂಕಾಲ ಇನ್ನೊಬ್ರ ಹತ್ರ ಇರ್ತಾರೆ.
ಓಹೋ.
ಅವ್ರು ಅಲ್ಲಿದ್ದು ಇನ್ಫಾರ್ಮೇಷನ್ ಏನು ಅಂತ ತಿಳ್ಕೊಳ್ಳೋಕೆ ಅವರು ಇಟ್ಕೋತಾರೆ, ಇವರು ಇಟ್ಕೋತಾರೆ. ಅವ್ನು ಕಾಮನಾಗೆ ಇನ್ಫಾರ್ಮೇಷನ್ಗಳು ಪಾಸ್ ಮಾಡಿಕೊಂಡೇ ಇದ್ಬಿಡ್ತಾರೆ ನನ್ನ ಮಕ್ಕಳುಗಳು. ಅಂಥವ್ರೇ ಡೇಂಜರ್ಗಳು.
ಸೊ ಇದು ಬಿಂಡನ ಮರ್ಡರ್ ಕತೆ. ಬಿಂಡ ಇದೇ ಎಪಿಸೋಡಲ್ಲಿ ಬಂದು ಇದೇ ಎಪಿಸೋಡಲ್ಲಿ ಹೋದ. ಸೊ bidda ಮಾತ್ರ ಮುಂಚೆ ಬಂದಿರೋದನ್ನು ನೋಡಿದೀವಿ ನಾವು. ಸೊ ಹಾಗೆ ಒಂದು ಸ್ವಲ್ಪ ಹಿಂದಕ್ಕೆ ಹೋದಾಗ ಈಗ ಆಲ್ರೆಡಿ ಮರ್ಡರ್ ಆಗಿರುವಂಥ ಕ್ಯಾರೆಕ್ಟರ್ಗಳು ಕೂಡ ಮತ್ತೆ ಮತ್ತೆ ವಾಪಸ್ ಬರ್ತವೆ, ಮತ್ತೆ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಯಾಕಂದ್ರೆ ಸಿದ್ದನ ಆಲ್ರೆಡಿ ಹೇಳಿದೀವಿ ನಾವು. ಮತ್ತೆ ಇಲ್ಲಿ ವಾಪಸ್ ಬಂದದ್ದು ಯಾಕೆ ಅಂತಂದರೆ ಸ್ವಲ್ಪ 85ಇಂದ ಮತ್ತೆ ನಾವು ಕಥೆನ ಶುರು ಮಾಡಿದ್ದೀವಿ. ತಿಮ್ಮೇನಹಳ್ಳಿ ಮತ್ತು ಹೊಸಳ್ಳಿ ಅಂದರೆ ಈಗಿನ ವಿಜಯನಗರ ಮತ್ತು ಗೋವಿಂದರಾಜನಗರ ಏನು ಏರಿಯಾಗಳಿದ್ದು ಅದರ ಕಥೆನ ಸರ್ ಹೇಳ್ತಾ ಇದ್ದಾರೆ. ಸೊ ಈಗ ಬಿಂಡನ್ ಮರ್ಡರ್ ಆದ ನಂತರ ಏನಾಯಿತು ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಸರ್ ತುಂಬ ಧನ್ಯವಾದ. Thank you very much sir, thank you.
Thank you, thank you very much sir.
So ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ, thank you. Bengaluru underworld ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.